ಇದು ಮಂತ್ರ ಥರ ಹೇಳ್ತಾ ಇದ್ರೆ ಆಗ್ಬಿಡುತ್ತೆ ಅಂತ ಟ್ರೈ ಮಾಡ್ತಾರೆ. ತುಂಬ ಜನಕ್ಕೆ ಆಗಲ್ಲ, ಫ್ರಸ್ಟ್ರೇಷನು ಇದೆ. ಯಾರೋ ಒಬ್ರಿಗೆ ಆಗಿದೆ, ಅವ್ರು ಬುಕ್ ಬರೆದು ಬಿಟ್ಟರು.
ಹ್ಞೂ
ಹಣ ಬೇಕಂದರೆ ಬೇಕು ಅಂದರು, ನಾಳೆನೇ ಬರುತ್ತಂದರೆ ಸರ್ ಇಲ್ಲ ಸರ್ ಬಂದರೆ ಏನಾಗುತ್ತೋ ಭಯ ಆಗ್ತದೆ. ಆಪೋಸಿಟ್ ಇದ್ದರೆ ನೀವೇ welcome ಮಾಡ್ತಾ ಬೇಡ ಅಂದರೆ ಯೂನಿವರ್ಸೇ ಕನ್ಫ್ಯೂಸ್ ಆಗಿದೆ, ಇವನು ಕೊಡಬೇಕಾ ಬೇಡವಾ ಅಂತ ಪಾಸ್ ಆಗಿದೆ.
ಮತ್ತು ನನಗೆ ಅದ್ರ ಬಗ್ಗೆ ಡೌಟ್ಸ್ ಇಲ್ಲ, ಮತ್ತು ನಾನು ಜೆನ್ಯೂನಾಗಿ ಬಿಲೀವ್ ಮಾಡ್ತೀನಿ, I can do that ಅಂತ. ಸೊ ಅಲ್ಲಿ ಬರ್ದಿದ್ದೀನಿ.
ಇನ್ನೊಂದು ನಮ್ಮ ಪುರುಷ ಪ್ರಯತ್ನನೂ ಇರಬೇಕು.
ಅಫ್ಕೋರ್ಸ್
ಬೋರ್ಡ್ ಹಾಕ್ಬಿಟ್ಟು ಸೀಟಲ್ಲಿ ಕೂತ್ಕೊಂಡು ಏನೂ ಆಗಲ್ಲ.
ಈಗ ನಿಮ್ಗೆ ಎಷ್ಟು ದುಡ್ಡು ಬೇಕು ಅಂದರೆ ಫಿನಾನ್ಸ್ ಅಂತ ಒಂದು ಗುರಿ ಇರೋದ್ರಿಂದ ನಮ್ಗೆ ಆ್ಯಕ್ಚುಲಿ ಗೊತ್ತಿರಲ್ಲ. ನಮಗೆ ಗುಡ್ ದುಡ್ಡು ಜಾಸ್ತಿ ಬೇಕು ಅಂತ ಅನ್ನೋದು ಗೊತ್ತಿರುತ್ತೆ, ಎಷ್ಟು ಜಾಸ್ತಿ ಅನ್ನೋದು ನಮ್ಗೆ ಗೊತ್ತಿಲ್ಲ.
ಬರೀ ಹಣ ಹಣ ಎಷ್ಟು ಸೇರ್ಕೊಂಡು ಏನು ಮಾಡ್ತೀರಿ? ನೀವು ಒಬ್ಬರೇ ಇರ್ತೀವಿ, ಹಣ ಇರುತ್ತೆ, ಏನೂ ಆಗುತ್ತೆ? ನಾಲ್ಕು ಜನ ಇರಬೇಕು, ಕನೆಕ್ಷನ್ಸ್ ಇರಬೇಕು, ಆಪರ್ಚುನಿಟೀಸ್ ಇರಬೇಕು, ಅವಕಾಶಗಳಿರಬೇಕು. ಎಲ್ಲ ಇದ್ದರೆ ಧ್ಯಾನಕ್ಕೋಸ್ಕರ ಏನೂ ಬಿಡಬಾರದು, ಎಲ್ಲರ ಜೊತೆ ಇರಬೇಕು, ಎಲ್ಲ ಇರಬೇಕು, ನಿರ್ವಾಣನೂ ಬರಬೇಕು ಅಂತ.
ಓಕೆ
ಸೊ ನಾಲ್ಕು ಸೆಕ್ಷನ್ಸ್ ಮಾಡ್ಕೊಂಡಿದ್ದೀವಿ, ನನ್ನ ಪರ್ಸ್ನಲ್ಲು, ಫಿನಾನ್ಸು, ಫ್ಯಾಮಿಲಿ ಮತ್ತು ಸ್ಪಿರಿಚುವಲ್.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಾನಸ ಸರೋವರ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಾನಸ ಸರೋವರ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗೆ ಡಾಕ್ಟರ್ ಅಯ್ಯಪ್ಪ ಪಿಂಡಿಯವರು. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Sir, welcome to the show.
Thank you.
ನಮಸ್ತೆ. ಸೊ ಇವತ್ತು ನಾನು ಈ ಒಂದು ಸೆಷನಲ್ಲಿ ಅವ್ರ ಜೊತೆಗೆ ಮಾತಾಡಬೇಕು ಅಂದ್ಕೊಂಡಿರೋದು manifestation ಬಗ್ಗೆ ಅಥವಾ ಮೈಂಡ್ ಅಥವಾ thought power ಬಗ್ಗೆ. ಸೊ ಈ manifestation ನಾವು ಸಾಕಷ್ಟು ವಿಡಿಯೋಗಳನ್ನ ಆಲ್ರೆಡಿ ಜನ ನೋಡಿರ್ತಾರೆ ಅಥವಾ ನೋಡಿರಬಹುದು. ಬಟ್ ನಮ್ಮ Bhagavad Gita ಯಲ್ಲಿ ಒಂದು ಮಾತು ಬರುತ್ತೆ, ನಮ್ಮ ಮಹಾಭಾರತ ಹೇಳ್ತಿರ್ಬೇಕಾದ್ರೆ ಅವ್ರು ಹೇಳಿದ ನಂಗೆ ನೆನಪಿದೆ, ಯದ್ಭಾವಂ ತದ್ಭವತಿ ಅಂತೇಳಿ. ಭಾವ ಹೇಗಿದೆಯೋ ಹಾಗಾಗುತ್ತೆ ಅನ್ನೋದ್ರ ಬಗ್ಗೆ. ಸೊ ಅದನ್ನು ನಾವು ಸೈನ್ಸ್ಗೆ ತಂದಾಗ manifestation ಅಂತೀವಿ, thought power ಅಂತಂತೀವಿ. ಸರ್, ಎಕ್ಸಾಕ್ಟ್ಲಿ ಏನಿದು ಮತ್ತು ಹೇಗೆ ಜನಸಾಮಾನ್ಯರು ನಮ್ಮಂಥವರು ಇದರ ಬೆನಿಫಿಟನ್ನು ಪಡೆದುಕೊಳ್ಬೋದು?
ಇವಾಗ ಎಲ್ಲಿ ನೋಡಿದ್ರೂ manifestation ಅನ್ನೋ ಪದ ತುಂಬ ಪಾಪ್ಯುಲರ್.
ಹೌದು,
ಎಷ್ಟೇ ವೀಡಿಯೋಸ್ ಆಗಿದ್ರು ನೋಡ್ತಾರೆ. manifestation ತಕ್ಷಣ ನೂರು ವೀಡಿಯೋದು ನೂರು ನೋಡಿಬಿಡ್ತಾರೆ, ಎಷ್ಟು ಬುಕ್ಸ್ ಇದ್ರೂ ಓದ್ಬಿಡ್ತಾರೆ. ಬಟ್ ಇದು ಗ್ರೌಂಡ್ ಲೆವೆಲ್ಗೆ ಹೋಗಿ ನಾವು ಆ ಸೈನ್ಸ್ ಅರ್ಥ ಮಾಡ್ಕೋಬೇಕು. ಥಾಟ್ ಅದಕ್ಕೆ ಒಂದು ಎನರ್ಜಿ ಕೊಟ್ಟರೆ ಅದು ಮ್ಯಾನಿಫೆಸ್ಟ್ ಆಗುತ್ತೆ. ಎಲ್ಲ ಶುರುವಾಗಿರೋದು ಒಂದು ಥಾಟಿಂದಾನೆ.
ಥಾಟಿಂದ.
ಓಕೆ, ಆ ಥಾಟ್ಗೆ ಎಲ್ಲಿಂದ ಥಾಟ್ ಬರುತ್ತೆ ಅಂದರೆ ಮನಸ್ಸು. ಮನಸ್ಸಿಂದ ಥಾಟ್ ಬರ್ತಾ ಇದೆ. ಆ ಥಾಟ್ ಅಂದರೆ ಒಂದು ಸ್ಟಿಕ್ಕಿ ಪೇಪರ್ ನಾವು ತಗೊಳ್ತೀವಿ, ಏನೋ ಬರೆದ್ಬಿಟ್ಟು ಅದು ಗಮ್ ಇರುತ್ತೆ, ಅಂಟಿಸ್ತೀವಿ.
ಓಕೆ.
ನಾನೇನು ಹೇಳ್ತೀನಿ ಅಂದರೆ ಆ ಸ್ಟಿಕ್ಕಿ ಪೇಪರ್ ಅನ್ನೋದು ನಿಮ್ಮ ಥಾಟ್, ಹಿಂದೆ ಇರೋ ಗಮ್ ಅನ್ನೋದು ನಿಮ್ಮ ಭಾವನೆಗಳು.
ಹ್ಞೂ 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 ಹ್ಞೂ
ನಿಮ್ಮ ಭಾವನೆಗಳು ಎಷ್ಟು ಸ್ಟ್ರಾಂಗ್ ಇರುತ್ತೋ ಆ ಥಾಟ್ಗೆ ಅದು ಕರೆಕ್ಟಾಗಿರುತ್ತೆ. ಭಾವನೆಗಳು ಸರಿ ಇಲ್ಲ ಅಂದರೆ ನೀವೇನೇ ಅಂದ್ಕೊಂಡಿದ್ರು ಕೆಳಗೆ ಬೀಳುತ್ತೆ.
ಎಕ್ಸಾಕ್ಟ್ಲಿ. ಹ್ಞೂ ಹ್ಞೂ
ಸೊ ಮನಸ್ಸನ್ನು ಫಸ್ಟು ಶುದ್ಧಿ ಮಾಡ್ಕೋಬೇಕು. ಧ್ಯಾನ ಮಾಡಿ ಮನಸ್ಸನ್ನು ಶುದ್ಧಿ ಮಾಡಿ ಕ್ವಾಲಿಟಿ ಥಾಟ್ಸ್ ನೀವು ಇನ್ಕ್ರೀಸ್ ಮಾಡಿದ್ರೆ manifestation ಫಾಸ್ಟ್ ಆಗುತ್ತೆ.
Okay okay okay
ನಾವು ಇರೋದು ಏನು ಚೇಂಜ್ ಮಾಡ್ತಾ ಇಲ್ಲ, ಹೊಸದು ಏನೋ ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಅಂದರೆ ಒಂದು ವಾಲ್ಗೆ ಪೇಂಟಿಂಗ್ ಆಗಬೇಕು ಅಂದರೆ ಎರಡು ಮೂರು ಲೇಯರ್ ತೆಗ್ಬಿಟ್ಟು ಆಮೇಲೆ ಫ್ರೆಶ್ ಆಗಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಇರೋದ ಮೇಲೆ ಸುಮ್ಮನೆ ಹಾಕ್ಬಿಡ್ತಾರೆ. ಅದೇ ಥರ ನಾವು manifestation ಮಾಡ್ತಾಯಿದ್ದೀವಿ. ಯಾಕೆಂದರೆ ಓಕೆ ಏನೋ ಇದು ಬೇಕಾ, ಇದು ಪೇಪರಲ್ಲಿ ಬರೆದ್ಬಿಟ್ಟು ಇದು ಮಂತ್ರ ಥರ ಹೇಳ್ತಾ ಇದ್ರೆ ಆಗ್ಬಿಡುತ್ತೆ ಅಂತ ಟ್ರೈ ಮಾಡ್ತಾರೆ. ತುಂಬ ಜನಕ್ಕೆ ಆಗಲ್ಲ, ಫ್ರಸ್ಟ್ರೇಷನು ಇದೆ. ಯಾರೋ ಒಬ್ರಿಗೆ ಆಗಿದೆ, ಅವ್ರು ಬುಕ್ ಬರೆದು ಬಿಟ್ರು,
ಹ್ಞೂ <laughs>
ಅದು ಲಕ್ಷಾಂತರ ಜನ ಅದು ಓದಿ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತಲೇ ಕೂತ್ಕೊಳ್ತೀವಿ.
ಓಕೆ.
ಯಾ ಅಂದರೆ ಬೇಸ್ ಲೆವೆಲ್ಗೆ ಹೋಗಿ ಫಸ್ಟ್ ನಿಮ್ಮ ಮೈಂಡನ್ನು ಸೆಟ್ ಮಾಡ್ಕೊಳ್ಳಿ. ಅಂದರೆ ಈ ಧ್ಯಾನ ಯಾವಾಗ ಮಾಡ್ತೀವೋ ಮನಸ್ಸು ಕಾಮ ಆಗುತ್ತೆ, ಬುದ್ಧಿ ಶಾರ್ಪನ್ ಆಗುತ್ತೆ. ಚಿತ್ತ ಅಂತಾರೆ, ಯೋಗ ಚಿತ್ತವೃತ್ತಿ ನಿರೋಧ ಅಂತಾರೆ. ಧ್ಯಾನ ಯೋಗ ಮಾಡಿದ್ರೇ ಚಿತ್ತ ಅಂದರೆ ಅನ್ನೆಸೆಸರಿ ಸ್ಟೋರೇಜಸ್ ಎಲ್ಲ ರಿಮೂವ್ ಆಗುತ್ತೆ. ಆವಾಗ ಏನಾಗುತ್ತೆ ಅಂದರೆ ಮೈಂಡ್ ಕೂತ್ಕೊಳ್ಳುತ್ತೆ ಒಂದು ವಿಷಯದ ಮೇಲೆ, ಕ್ಲಾರಿಟಿ ಬರುತ್ತೆ, ನನಗೆ ಏನು ಬೇಕು ಬೇಡ. ಯದ್ ಭಾವಂ ತದ್ಭವತೆ ಅಂತಾರೆ, ಯತ್ ಆಲೋಚನಾ ಭವತೆ ಅಂತ ಹೇಳಿಲ್ಲ. ಆಲೋಚನೆಯಿಂದ ಏನೂ ಆಗಲ್ಲ, ಭಾವಗಳು ಅದೇ ಮ್ಯಾನಿಫೆಸ್ಟ್ ಆಗೋದು.
ಎಸ್
ಕರೆಕ್ಟಾಗಿ ಹೇಳಿದ್ರಲ್ಲಿ ನಮ್ಮ ಫೀಲಿಂಗ್ಸೇ ಕರೆಕ್ಟ್ ಇಲ್ಲ ಅಂದರೆ manifestation ಆಗಲ್ಲ. ಸೊ ನಾವು ಕರೆಕ್ಟ್ ಮಾಡ್ಕೋಬೇಕು ಯಾವುದು ಫೀಲಿಂಗ್ಸ್, ಥಾಟ್ಸ್ ಅಲ್ಲ. ಮನ್ ನಾನು ಮೊನ್ನೆ ಒಬ್ರು ಹೇಳಿದ್ರು, ಸರ್ ಧ್ಯಾನ ಮಾಡೋಕ್ಕೆ ಮುಂಚೆ ನಮಗೇನು ಬೇಕೋ ಅಂದ್ಕೊಂಡು ಕುತ್ಕೋಬೇಕಾ ಅಂದರೆ, ಇಲ್ಲ ಮೇಡಮ್, ಆ ಥರ ಅಲ್ಲ. ನಮಗೆ ಏನು ಬೇಕೋ ನಾವು ಅಂದ್ಕೊಂಡು ಕುತ್ಕೊಳ್ಳೋದಲ್ಲ. ಇಪ್ಪತ್ನಾಲ್ಕು ಗಂಟೆ ನಮಗೆ ಏನು ಬೇಕು ಅನ್ನೋದು ಒಳಗೆ ರನ್ ಆಗ್ತಾ ಇರಬೇಕು. ಆವಾಗ ನೀವು ಧ್ಯಾನ ಮಾಡೋದು ಮ್ಯಾನಿಫೆಸ್ಟ್ ಆಗುತ್ತೆ. ಇಲ್ಲ ಅಂದರೆ ಅದು ಬೇರೆ ಒಂದು. ಈಗ ಇಡೀ ಕರ್ನಾಟಕಕ್ಕೆ ಇರೋ ಪ್ರತಿಯೊಬ್ಬರು ಕನ್ನಡಿಗರಿಗೆ ಧ್ಯಾನ ಹೋಗಬೇಕು ನೆಕ್ಸ್ಟ್ ಫೈವ್ ಇಯರ್ಸ್ ಅನ್ನೋದಲ್ಲಿ ನನ್ನ ಪ್ರತಿಯೊಂದು ಅಣು ಒಳಗೆ ಇದೆ.
ಹ್ಞೂ ಹ್ಞೂ
ಅದು ಮತ್ತೆ ನಾನು ರಿಪೀಟ್ ಮಾಡೋ ಅವಶ್ಯಕತೆ ಇದೆಯಾ?
ಇಲ್ಲ.
ಇಲ್ಲ.
ಹ್ಞೂ
ಅಂದರೆ ಒಳಗೆ ಇರಬೇಕು, ಟ್ವೆಂಟಿ ಫೋರ್ ಬಾರ್ ಸೆವೆನ್ ನೀವು ಅದಕ್ಕೆ ಜೀವಿಸ್ತಾ ಇರಬೇಕು. ಒಂದೇ ತಗೊಳ್ಳಿ, ಪರ್ಫೆಕ್ಟಾಗಿ ಪಿನ್ ಪಾಯಿಂಟೆಡ್ ಆಗಿ ತಗೊಳ್ಳಿ, ನೀವು ಏನೇ ಮಾಡದೆ ಎನರ್ಜಿಯಲ್ಲಿ ಹೋಗುತ್ತೆ. ಇಲ್ಲಿ ಒಳಗೆ ಸಾವಿರ ಇದೆ. ಇವಾಗ ನಿಮ್ಗೆ ಏನೇನು ಬೇಕು ಬರೀರಿ ಅಂದರೆ ದೊಡ್ಡ ತರಕಾರಿ ಲಿಸ್ಟ್ ಥರ ಬರೆದಿಡ್ತಾರೆ. ಅದು ಸೈನ್ಸ್ ಏನು ಅಂದರೆ ಇಷ್ಟು ಆಲೋಚನೆಗಳು, ನಿಮ್ಮ ಅಲ್ಲಿ ಇರೋ ಎನರ್ಜಿ ಸ್ಪ್ಲಿಟ್ ಆಗುತ್ತೆ. ಸೊ ನಾನು ಅದಕ್ಕೆ ಏನು ಹೇಳ್ತೀನಿ ಅಂದರೆ ಒಂದು ವಿಷನ್ ಬೋರ್ಡ್ ಕ್ರಿಯೇಟ್ ಮಾಡಿಕೊಡಿ.
ಓಕೆ ಹಾಂ
ನಾನೊಂದು ಕನ್ನಡದಲ್ಲಿ ಒಂದು ಕೋರ್ಸೇ ಮಾಡಿದ್ದೀನಿ, ವಿಷನ್ ಬೋರ್ಡ್ ಅಂತ. ಅದರಲ್ಲಿ ಈಗ ನಾವು ಸಂಸಾರದಲ್ಲಿ ನಿರ್ವಾಣ ಅಂದರು ನಮ್ಮ ಗುರುಗಳು, ಧ್ಯಾನಕ್ಕೋಸ್ಕರ ಏನೂ ಬಿಡಬಾರದು, ಎಲ್ಲರ ಜೊತೆ ಇರಬೇಕು, ಎಲ್ಲ ಇರಬೇಕು, ನಿರ್ವಾಣ ಅನ್ನೋ ಬರಬೇಕು ಅಂತ.
ಓಕೆ
ಸೊ ನಾಲ್ಕು ಸೆಕ್ಷನ್ಸ್ ಮಾಡ್ಕೊಂಡಿದ್ದೆ, ನನ್ನ ಪರ್ಸ್ನಲ್ಲು, ಫಿನಾನ್ಸು, ಫ್ಯಾಮಿಲಿ ಮತ್ತು ಸ್ಪಿರಿಚುವಲ್.
ಓಕೆ personal, family, finance, spiritual.
ಈ ನಾಲ್ಕು finance, spiritual, ಈ ನಾಲ್ಕು ಕರೆಕ್ಟ್ ಇದ್ರೇ ಲೈಫ್ ಚೆನ್ನಾಗಿ ಹೋಗುತ್ತೆ.
Okay
ಒಂದಿದ್ರೆ ಒಂದೊಂದು ಇಲ್ಲ ಅಂದರೆ ಮತ್ತೆ ಅದು ನಿಮಗೆ ತಡೆ ಆಗ್ತಾ ಇರುತ್ತೆ, ಮೈಂಡ್ ಒಳಗೆ ಏನೋ ಒಂದು ಆಲೋಚನೆ ಬರ್ತಾ ಇರುತ್ತೆ. ಈ ನಾಲ್ಕು ಸೆಕ್ಷನ್ಸಲ್ಲಿನೂ ಮೂರು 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 ಹನ್ನೆರಡು ಗೋಲ್ಸ್ ಇಟ್ಕೊಂಡಿದ್ದೀನಿ ನಾನು.
ಓಕೆ
ಅದು ಪಿಕ್ಚರೈಸೇಷನು ಮಾಡಿ ಇಟ್ಕೊಂಡಿದ್ದೀನಿ. ಅವಾಗ ಏನಾಗುತ್ತೆ ಅಂದರೆ ಫಸ್ಟು ಸಾವಿರಾರು ಥಾಟ್ಸ್ ಇರಲ್ಲ, ಹನ್ನೆರಡೇ ಇದೆ.
ಹ್ಞೂ
ಕಮ್ಮಿ ಮಾಡಿದ್ದೀನಿ. ಯಾಕೆಂದರೆ ನಾನು ನೋಡ್ತಾ ಇದ್ದೀನಿ, ನಾನು ತುಂಬ ಒಂದು ದಿವಸ ಎಲ್ಲ ಕೂತ್ಕೊಂಡು ನನಗೆ ಏನು ಬೇಕು ಇದೆಲ್ಲ ದೊಡ್ಡ ಲಿಸ್ಟು ಬರುತ್ತೆ, ಪ್ರಯಾರಿಟೈಸ್ ಮಾಡಬೇಕು. ಫಸ್ಟು ಇದಾಗಲಿ, ಅದಾದಮೇಲೆ ಅದು ನೋಡ್ಕೊಳ್ಳೋಣ ಅಂತ ನೀವು ಅದು ಪ್ರಯಾರಿಟೈಸ್ ಮಾಡಬೇಕು, ಬ್ಯಾಕ್ಲಾಗ್ ಆಗಬೇಕು. ಇವಾಗ ಸದ್ಯಕ್ಕೆ ಈ ಮೂಮೆಂಟ್ಗೆ ನನಗೆ ಈ ಹನ್ನೆರಡು ಸಾಕು ಅಂತ ನಾನು ಪ್ಲ್ಯಾನ್ ಮಾಡ್ಕೊಂಡೆ. ಒಂದಲ್ಲ ಹನ್ನೆರಡು ಇಟ್ಕೊಂಡಿದ್ದೀನಿ ಒಂದೊಂದು ಸೆಕ್ಷನಲ್ಲಿ. ಅದು ಮತ್ತೆ ಒಳಗೆ ಇಟ್ಕೊಂಡ್ರೆ ಚೇಂಜ್ ಆಗ್ತಾ ಇರುತ್ತೆ. ಅದು ಪಿಕ್ಚರೈಸೇಷನ್ ಆಗಿಬಿಟ್ರೆ ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ. ಈ ಬ್ರೈನ್ಗೆ ಮೈಂಡ್ಗೆ ಏನಂದರೆ ನೀವು ತೋರಿಸೋದು ನಿಜಾನ ಇಲ್ಯೂಷನ್ ಅನ್ನೋದು ಗೊತ್ತಾಗಲ್ಲ, ನಂಬುತ್ತೆ.
ಗೊತ್ತಾಗಲ್ಲ. ಹ್ಞೂ ಹ್ಞೂ
ಇವಾಗ ನೋಡಿ, ಏನೋ ಒಂದು ಆಕ್ಸಿಡೆಂಟ್ ಆಗುತ್ತೆ ಅಂದ ತಕ್ಷಣ ಅದು ಒಂದು ಥಾಟ್ ಬಂದ್ರೇ ಸಾಕು, ಕೈಯೆಲ್ಲ ನಡುಗುತ್ತೆ, ಕಾಲು ನಡುಗುತ್ತೆ, ಇಲ್ಲೆಲ್ಲ ಸ್ವೆಟ್ ಆಗುತ್ತೆ. ಅಂದರೆ ಬ್ರೈನ್ ಏನೋದು ರಿಯಾಲಿಟಿ ಅಂತ ಅಂದ್ಕೊಳ್ಳು. ಅದೇ ಥರ ನಿಮ್ಗೆ ಏನು ಬೇಕೋ ಅದನ್ನು ನೀವು ಹಾಕಿದರೆ the body and the brain will start believing.
Okay ಹ್ಞೂ ಹ್ಞೂ ಹ್ಞೂ
ಆವಾಗ ಸರ್ಕಮ್ಸ್ಟಾನ್ಸಸ್ನ ಅದು ನಿಮಗೆ ಕ್ರಿಯೇಟ್ ಮಾಡಿಕೊಡುತ್ತದೆ. This is how manifestation work. But ಪ್ರತಿಯೊಂದಕ್ಕೂ ನಿಮ್ಮ ಭಾವನೆಗಳು ಕರೆಕ್ಟ್ ಇರಬೇಕು. ಅದು ನೋಡ್ತಾ ಇದೆಲ್ಲ ಆಗುತ್ತಾ, ಸುಳ್ಳಲ್ವಾ, ಇನ್ನೂ ಹಾಗೇ ಇಲ್ವಾ, ಇಷ್ಟೆಲ್ಲ ನಮಗೆ ಬರುತ್ತಾ, ಈ ಭಾವನೆಗಳು ಸರಿ ಇಲ್ಲ ಅಂದರೆ manifestation ಆಗಲ್ಲ. ಪ್ರತಿಯೊಂದು ಥಾಟ್ಗೂ ಎನರ್ಜಿ ಬೇಕು. ನೀವು ಎನರ್ಜಿ ಬೇಕಂದ್ರೆ ನೀವು ಧ್ಯಾನ ಸಾಧನೆ ಮಾಡಿಲ್ಲ, ಎನರ್ಜಿ ಎಲ್ಲಿಂದ ಬರುತ್ತೆ? ನಾವು ಮಲಗಿದ್ರೆ ಬರೋ ಎನರ್ಜಿ, ಊಟದಿಂದ ಬರೋ ಎನರ್ಜಿ, ಯಾರೋ ಒಂದು ನಾಲ್ಕು ಜನ ಇನ್ಸ್ಪಿರೇಷನಿಂದ ಬರೋ ಎನರ್ಜಿ ಮ್ಯಾನಿಫೆಸ್ಟೇಷನ್ಗೆ ಹೆಲ್ಪ್ ಆಗಲ್ಲ. ಒಂದು ಮಟ್ಟಕ್ಕೆ ಅಷ್ಟೆ. ಅಷ್ಟು ಫೋಕಸ್ಡ್ ಆಗಿ ನಾವು ಇರಬೇಕು ಅಂದರೆ ಅರ್ಜುನ ಥರ ಒಂದೇ ಫೋಕಸ್ ಇರೋರಿಗೆ ಈಸಿ. ಈಗ ಒಳಗೆ ರಾವಣಾಸನೆ, ಹತ್ತು ತಲೆಗಳಿದೆ, ಸಾವಿರಾರು ಆಲೋಚನೆಗಳಿದೆ, ಇದು ಸ್ಕ್ಯಾಟರ್ ಆಗ್ತಾ ಇದೆ ಎನರ್ಜೀಸ್. ಈ ಸ್ಕ್ಯಾಟರ್ ಆಗೋ ಎನರ್ಜೀಸನ್ನು ಒಂದು ವಿಷಯಕ್ಕೆ ಒನ್ ಅಟ್ ಅ ಟೈಮ್ ನಾವು ಫೋಕಸ್ ಮಾಡಬೇಕು ಅಂದರೆ ಅದು ಆ ಮೈಂಡ್ ನಿಮ್ಮ ಗ್ರಿಪ್ಗೆ ಬರಬೇಕು.
ಓಕೆ
ಮೈಂಡ್ ಯಾವಾಗ ಗ್ರಿಪ್ಪಿಗೆ ಬರುತ್ತೋ ನಿಮ್ಮ ಎಮೋಷನ್ಸ್ ನಿಮ್ಮ ಗ್ರಿಪ್ಪಿಗೆ ಬರುತ್ತೆ. ಆವಾಗ ನಿಮ್ಮ ನೀವು ಏನಾದ್ರು ಒಂದು ಅಂದ್ಕೊಂಡ್ರೆ ಎನರ್ಜಿ ಅಲ್ಲಿ ಹೋಗುತ್ತೆ, ನಿಮ್ಮ ಕಾಸ್ಮಿಕ್ ಎನರ್ಜಿ ಅಲ್ಲಿ ಹೋಗುತ್ತೆ, ಅದು ಮ್ಯಾನಿಫೆಸ್ಟ್ ಆಗುತ್ತೆ.
ಎಕ್ಸಾಕ್ಟ್ಲಿ.
ಅದೇ ಥರ ನನ್ನ ಲೈಫಲ್ಲಿ ನನಗೆ ಏನೇನು ಬೇಕೋ ಅದು ಕರೆಕ್ಟಾಗಿ ಆಗ್ತಾ ಬರುತ್ತೆ. ಇನ್ನೊಂದು ಏನಂದರೆ, ಯಾರ್ಯಾರು ನಿಮ್ಮ ಲೈಫಲ್ಲಿ ಉಪಯೋಗ ಇಲ್ವೋ ಅವರೆಲ್ಲ ಆಟೋಮೆಟಿಕ್ ಕಟ್ಟಾಗಿಬಿಡ್ತಾರೆ.
ಓಕೆ.
ಯಾಕಂದರೆ ಈ ಪಾತಲ್ಲಿ ಅವ್ರು ಬರೋಕೆ ಆಗಲ್ಲ. ಈಗ ರಾಕೆಟ್ ಮೇಲೆ ಹೋಗ್ತಾ ಹೋಗ್ತಾ ಎಲ್ಲ ಪಾರ್ಟ್ಸು ಅನ್ನೆಸೆಸರಿ ಎಲ್ಲ ಬೀಳ್ತಾ ಹೋಗುತ್ತಲ್ವ, ಅದೇ ಥರ ಕೆಲವೊಬ್ರು ನಮ್ಮ ಲೈಫಿಂದ ಹೋಗ್ಬಿಡ್ತಾರೆ. Welcome them. ಯಾರು ಯಾಕೆ ಹೋಗ್ಬಿಟ್ರು ಅಂತ ನಾವು ಯಾವಾಗ ಅನ್ಕೋಬಾರ್ದು.
ಆಮೇಲೆ ಕೆಲವೊಬ್ರು ಎಂಟ್ರಿ ಕೊಡ್ತಾರೆ ಹೊಸದಾಗಿ.
ಎಸ್, ಅಂದರೆ ಆ ಲೆವೆಲ್ಗೆ ನೀವು ನೆಕ್ಸ್ಟು ಫ್ರೀಕ್ವೆನ್ಸಿಗೆ ನೀವು ಹೋಗಿದ್ರೆ ಅವ್ರು ಸಪೋರ್ಟ್ ಕೊಡ್ತಾರೆ.
ಹ್ಞೂ ಕರೆಕ್ಟ್.
ಈ ಓಲ್ಡ್ ಎನರ್ಜಿ ಹೋಗ್ತಾ ಹೋಗುತ್ತೆ, ನ್ಯೂ ಎನರ್ಜಿ ಸೇರ್ತಾ ಹೋಗುತ್ತೆ. ಕ್ವಶನ್ ಮಾಡಬಾರ್ದು, ನಾವು ಪ್ರೋಗ್ರೆಸ್ ಆಗ್ತಾ ಹೋಗ್ಬೇಕು. ಆವಾಗ manifestation ಫಾಸ್ಟ್ ಆಗುತ್ತೆ. ಇನ್ನೊಂದು, ಈ ಭಯದಿಂದ ತುಂಬ manifestation ಆಗಲ್ಲ.
ಓಕೆ ಹ್ಞೂ ಹ್ಞೂ
ಒಬ್ಬರು ಮೊನ್ನೆ ಕೇಳಿದ್ರು, ಮ್ಯಾನಿಫೆಸ್ಟ್ ಇದು ಬೇಕು ಅದು ಬೇಕು ಅಂದರೆ, ಹಣ ಬೇಕಂದರೆ ಬೇಕು ಅಂದರು. ನಾಳೆನೇ ಬರುತ್ತಂದರೆ ಸರ್ ಇಲ್ಲ ಸರ್, ಬಂದರೆ ಏನಾಗುತ್ತೋ ಭಯ ಆಗ್ತದೆ. ಅಂದರೆ ಒಂದು ಕಡೆ ಬಾ ಅಂತ ಹೇಳ್ತಾ ಇದ್ರಿ, ಇನ್ನೊಂದು ಕಡೆ ಬೇಡ ಅಂತ ಹೇಳ್ತಾ ಇದ್ರಿ.
ಓಕೆ
ಮತ್ತು ಅದು ಏನಾಗುತ್ತೆ, ನಿಮ್ಮೊಳಗೇ ವಿಭಿನ್ನ ಭಾವಗಳು.
ಎಕ್ಸಾಕ್ಟ್ಲಿ. ಹ್ಞೂ
ಆಪೋಸಿಟ್ ಇದ್ದರೆ ನೀವೇ welcome ಮಾಡ್ತಾ, ಬೇಡ ಅಂದರೆ ಯೂನಿವರ್ಸೇ ಕನ್ಫ್ಯೂಸ್ ಆಗಿದೆ, ಇವನು ಕೊಡಬೇಕಾ ಬೇಡವಾ ಅಂತ ಪಾಸ್ ಆಗಿದೆ. ಅದಕ್ಕೆ ಯದ್ಭಾವಂ ತದ್ಭವತೆ ಅಂದರೆ ಏನು ಬೇಕೋ ಫಸ್ಟ್ ಕ್ಲಾರಿಟಿ ತಗೊಳ್ಳಿ. ಅಷ್ಟು ಕ್ಲಾರಿಟಿ ಬರಬೇಕಂದ್ರೆ ನೀವು ಧ್ಯಾನ ಸಾಧನೆ ಮಾಡಲೇಬೇಕು. ಮಾಡಿದರೆ ಕ್ಲಾರಿಟಿ ಬರುತ್ತೆ. ಆವಾಗ ಫೋಕಸ್ ಮಾಡಿ ಒಳಗೆ ಫೀಲಿಂಗ್ಸ್ ಅಲೈನ್ಮೆಂಟ್ ಅಂತಾರೆ, body mind intellect soul align ಆಗಬೇಕು. ಸ್ವಲ್ಪನೂ ಡೌಟ್ ಇರಬಾರ್ದು ನಾವು ಮಾಡೋ ಕೆಲಸಗಳಲ್ಲಿ, ಸ್ವಲ್ಪನೂ ಆಸಿಲೇಷನ್ ಇರಬಾರ್ದು.
ಓಕೆ
ಅವಾಗ ನಾವು ಏನೇ ಮಾಡಿದ್ರು ಯಾಕೆ ಸಕ್ಸಸ್ ಬರಲ್ಲ? ಸಕ್ಸಸ್ ನಾವೇ ಡಿಲೇ ಮಾಡ್ತಾಯಿದ್ವಿ, manifestation ನಾವೇ ಡಿಲೇ ಮಾಡ್ತಾಯಿದ್ವಿ ಇಂಪ್ರಾಪರ್ ಭಾವನೆಗಳಿಂದ. ಈಗ ಕೌನ್ಸ್ಲಿಂಗ್ ಎಷ್ಟೋ ಜನ ಬರ್ತಾರೆ, ಇದು ಬೇಕು ಅದು ಬೇಕು, ನಾನೊಂದು ಹೊಸ ಕಂಪ್ನಿ ಶುರು ಮಾಡ್ಬೇಕು ಅನ್ಕೊತಾ ಇದ್ದೀನಿ ಸರ್, ಬಟ್ ಆಗ್ತಾ ಇಲ್ಲ ಅಂತ. ಯಾಕೆ ಆಗ್ತಾ ಇಲ್ಲ? ಇಲ್ಲ ಭಯ ಆಗ್ತಾ ಇದೆ. ಒಂದು ಹೆಜ್ಜೆ ಇಟ್ಟು ನೋಡಿ, ಟೇಕ್ ಒನ್ ಸ್ಟೆಪ್, ಅವಾಗ ಕ್ಲಾರಿಟಿ ಬರುತ್ತೆ, ಇದು ನಾನು ಮಾಡಬೇಕಾ ಮಾಡಬಾರ್ದಾ. ಒಂದು ಸ್ಟೆಪ್ಗೆ ಅವ್ರಿಗೆ ಆ ಧೈರ್ಯ ಬೇಕು. ತುಂಬ ಆಲ್ರೆಡಿ ಪ್ರೋಗ್ರಾಮ್ ಆಗಿರುತ್ತೆ, ಇದು ನಿಮ್ಮ ಹತ್ರ ಆಗಲ್ಲ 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 ಅಂತ. ಇವಾಗ ನಮ್ಮ ಮೈಂಡ್ ಏನು ಮಾಡುತ್ತೆ ಅಂದರೆ ಪಾಸಿಟಿವಿಂದ ನೆಗೆಟಿವ್ ಜಾಸ್ತಿ ಅಟ್ರಾಕ್ಟ್ ಮಾಡುತ್ತೆ.
ಓಕೆ ಹ್ಞೂ
ನಿನ್ನೆ ಒಬ್ಬರು ಹೇಳ್ತಾ ಇದ್ರು, ಸರ್ ನನ್ನ ಯೂಟ್ಯೂಬಲ್ಲಿ ಐನೂರು ಕಮೆಂಟ್ಸ್ ಇದೆ ಸರ್, ಅದರಲ್ಲಿ ಒಬ್ಬನು ನೆಗೆಟಿವ್ ಕಮೆಂಟ್ ಹಾಕಿದ್ದಾನು, ಅದು ಮಾತ್ರ ಮೈಂಡಲ್ಲಿ ಇದೆ, ನಾನ್ನೂರ ತೊಂಬತ್ತೊಂಬತ್ತು ಕಮೆಂಟ್ಸ್ ಪಾಸಿಟಿವ್ ಇದೆ, ಅದು ಮೈಂಡಲ್ಲಿ ಇರಲ್ಲ ಸರ್ ಅಂತ.
ಕರೆಕ್ಟ್.
ಯಾಕೆಂದರೆ ಮೈಂಡ್ ಕೆಲಸನ ಏನು ಅಂದರೆ ಆ ಡೌಟ್ಗಳು ನೆಗೆಟಿವ್ಗಳನ್ನ ತಗೊಂಡು ನಿಮ್ಮ ಭಾವನೆಗಳನ್ನ ಒಡೆಯುತ್ತೆ.
ಓಕೆ ಹ್ಞೂ ಹ್ಞೂ
ಅದು ನಿಮ್ಮ ಪ್ರತಿ ಮ್ಯಾನಿಫೆಸ್ಟೇಷನ್ಗೆ ಅಡ್ಡ ಆಗ್ತಾನೆ ಇದೆ.
ಓಕೆ ಓಕೆ
ಸೊ ನಾವು ಮನಸ್ಸನ್ನು ಶುದ್ಧಿಯಾಗಿ ಇಟ್ಕೋಬೇಕು.
ಸೊ ಮನಸ್ಸನ್ನು ಶುದ್ಧಿಯಾಗಿಟ್ಟುಕುವ ಧ್ಯಾನದಿಂದ, ಓಕೆ, ಮೆಡಿಟೇಷನಿಂದ ಅದು ಸಾಧ್ಯ ಅನ್ನೋ ಮಾತನ್ನು ಹೇಳಿದ್ರಿ. ಮತ್ತು ಒಂದು ವಿಷನ್ ಬೋರ್ಡ್ ಬಗ್ಗೆ ನೀವು ಹೇಳಿದ್ರಿ. ಓಕೆ, ಮತ್ತು ನಾಲ್ಕು ಕ್ಯಾಟಗರಿಗಳು ಮಾಡಿದೆ ಮಾಡಿ ಅಂದರೆ ಒಂದು ಪರ್ಸ್ನಲ್ಲು, ಒಂದು ಫ್ಯಾಮಿಲಿ, ಇನ್ನೊಂದು ಫೈನಾನ್ಸು, ಇನ್ನೊಂದು ಇನ್ನೊಂದು ಸ್ಪಿರಿಚುವಲ್.
ಸ್ಪಿರಿಚುವಲ್
ಸೊ ಸೊ ಅದರ ಒಂದು ಪಿಕ್ಚರ್ನ ನಾವು ನಮ್ಮ ಸ್ಕ್ರೀನ್ ಮೇಲೆ ಹಾಕ್ತಾ ಇದ್ದೀವಿ, ವಿಷನ್ ಬೋರ್ಡ್ ಹೇಗೆ ಹೇಗೆ ಕ್ರಿಯೇಟ್ ಮಾಡಬೇಕು ಅಂತ. ಮತ್ತು ನಾಲ್ಕು ಕ್ಯಾಟಗರಿಗಳಲ್ಲಿ ಮೂರು ಆಸ್ಪಿರೇಷನ್ಗಳನ್ನ, ಮೂರು ಗುರಿಗಳನ್ನ ನೀವು ಇಟ್ಕೊಂಡಿದ್ದೀರಾ. ಸೊ ಇದು ಮೊದಲನೇ ಹೆಜ್ಜೆ ಸರ್. ಈಗ ನನ್ನ ಭಾವಶುದ್ಧಿ ಮಾಡಿಕೊಂಡೆ ನಾನು, ಒಂದು ಹಂತಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ ಮತ್ತು ನನಗೆ ಅದ್ರ ಬಗ್ಗೆ ಡೌಟ್ಸ್ ಇಲ್ಲ ಮತ್ತು ನಾನು ಜೆನ್ಯೂನಾಗಿ ಬಿಲೀವ್ ಮಾಡ್ತೀನಿ, I can do that ಅಂತ. ಸೊ ಅಲ್ಲಿ ಬರ್ದಿದ್ದೀನಿ. ಓಕೆ, ನೆಕ್ಸ್ಟ್ ಏನು sir? What is the next course of action?
ಬರೆದಿದ್ದೀನಿ, ಭಾವನೆಗಳು ಸರಿ ಇದೆ, ಬಟ್ ಅದಕ್ಕೆ ಎನರ್ಜಿ ಆಗಬೇಕು. ಇನ್ನೊಂದು ನಮ್ಮ ಪುರುಷ ಪ್ರಯತ್ನನೂ ಇರಬೇಕು.
Of course
board ಹಾಕ್ಬಿಟ್ಟು ಸೀಟಲ್ಲಿ ಕೂತ್ಕೊಂಡು ಏನೂ ಆಗಲ್ಲ. ಇದು ತುಂಬ ಜನ ನಾನು ಅಲ್ಲಿ ಬೋರ್ಡಲ್ಲಿ ಹಾಕಿದ್ದೀನಿ ಸರ್, ಏನು ಇನ್ನೂ ಬರ್ತಾ ಇಲ್ಲ ಅಂದರೆ ನೀವೇನಾದ್ರು ಪ್ರಯತ್ನ ಮಾಡಿದ್ದರೆ, ನೀವು ಒಂದು ಹೆಜ್ಜೆ ಇಟ್ಟರೆ ಯೂನಿವರ್ಸ್ ನಿಮ್ಗೆ ಹತ್ತು ಹೆಜ್ಜೆ ನಿಮಗೆ ಸಪೋರ್ಟ್ ಕೊಡುತ್ತೆ.
ಅದನ್ನು ನೋಡ್ತಾ ಓಕೆ
ಪ್ರಯತ್ನನೇ ಅಂದರೆ ಅಲ್ಲಿ ಕರ್ಮ ಅನ್ನೋದು ಒಂದು ಇದೆ ಅಲ್ವಾ, you have to do act. ಏನು ಮಾಡಿಲ್ಲ ಬೋರ್ಡಲ್ಲಿ ಹಾಕಿದ್ರೆ ಬಂದ್ಬಿಡಲ್ಲ, ಇದು ಲಾಟ್ರಿ ಅಲ್ಲ. ಸೊ ಲಾಟ್ರಿ ಬೇಕಂದ್ರೆ ನೀವು ಹೋಗಿ ಲಾಟ್ರಿ ಟಿಕೆಟ್ ತಗೋಬೇಕಲ್ವ. ಸೊ ಒಂದು ಸ್ಟೆಪ್ ನೀವು ತಗೊಳ್ಳೇಬೇಕು. ಆ ಒಂದು ಸ್ಟೆಪ್ಪು ತಗೊಳ್ಳೋ ಟೈಮಲ್ಲಿ ನಿಮ್ಮ manifestation ಇದೆ, ನೀವು ಸ್ಟೆಪ್ ಇಡ್ತಾ ಇದ್ದೀರಿ, ಆದ್ರೂ ಅಡ್ಡ ಬರ್ತಾ ಇದೆ ಅಂದರೆ ಅಲ್ಲಿ ಕರ್ಮ ಇದೆ ಅಂತ.
ಓಕೆ ಹ್ಞೂ
ನಿಮ್ಮ ಮೈಂಡ್ ಕರೆಕ್ಟ್ ಫಸ್ಟು ಮಾಡ್ಕೊಳ್ಳಿ, ಭಾವನೆಗಳು ಕರೆಕ್ಟ್ ಮಾಡ್ಕೊಳ್ಳಿ, ನಿಮ್ಮ ಪ್ರಯತ್ನ ಅನ್ನೋದು ನೀವು ಮಾಡಲೇಬೇಕು. ಒಂದು ಸ್ಟೆಪ್ ನೀವು ಇಟ್ಟರೆ ಅದು ಸಕ್ಸಸ್ ಆಗ್ಬೋದು, ಡಿಲೇ ಆಗ್ಬೋದು. ಬಟ್ ನೀವು ಪ್ರಯತ್ನನೇ ಮಾಡ್ತಾ ಇಲ್ಲ ಅಂದರೆ ಆ ಮ್ಯಾನಿಫೆಸ್ಟೇಷನ್ಸ್ ಅನ್ನೋದು ನೈಂಟಿ ನೈನ್ ಪರ್ಸೆಂಟ್ ವರ್ಕ್ ಆಗಲ್ಲ.
ಎಸ್. ಸೊ ಆ ಪ್ರಯತ್ನ ಹೇಗೆ ಮಾಡಬೇಕು, ಯಾರ ಜೊತೆಗೆ ಮಾಡಬೇಕು, ಎಷ್ಟು ಮಾಡಬೇಕು ಅನ್ನೋದು ಕೂಡ ನಿಮ್ಮ ಮನಸ್ಸು ನಿಮ್ಗೆ ಗೈಡ್ ಮಾಡ್ತಾ ಹೋಗುತ್ತೆ. ನಿಮ್ಗೆ ಯಾವಾಗ ಕ್ಲಾರಿಟಿ ಬರುತ್ತಲ್ವ, ನನ್ನ ಪ್ರಕಾರ ಆ ಥರ ಆಗ್ತಾ ಹೋಗುತ್ತೆ. ನಿಮಗೆ ಸಪೋರ್ಟಿಂಗ್ ಆಗಿರುವಂಥ ವ್ಯಕ್ತಿಗಳು, ಸಿಚುವೇಶನ್ಗಳೆಲ್ಲ ಕ್ರಿಯೇಟ್ ಆಗ್ತಾ ಹೋಗ್ತವೆ. ನೀವೇನು ಅನ್ಕೋತೀರ ಅದು ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಅದು ಅದು ಕರೆಕ್ಟ್ ದಾರಿಲಿ ಹೋಗ್ತಾ ಇದ್ದೀರ ಅಂತ ಅರ್ಥ ನನ್ನ ಪ್ರಕಾರ. ಕಲ್ವ ಕರೆಕ್ಟಾ ಸರ್?
ಈಗ ಮೆಡಿಟೇಷನ್ ಮಾಡ್ತಾ ಇದ್ದರೆ ಇಂಟ್ಯೂಷನ್ ಪವರ್ ಇನ್ಕ್ರೀಸ್ ಆಗುತ್ತೆ ನೋಡಿ, ಅದು ನಿಮಗೆ ಗೈಡ್ ಮಾಡುತ್ತದೆ, ಇವರು ಕರೆಕ್ಟ್ ಪೀಪಲ್, ಇವರು ಹೋಗಲಿ ಅಂತ. ಆ ಗೈಡೆನ್ಸ್ ನಮಗೆ ಬೇಕಲ್ವ. ಎಷ್ಟೋ ಒಂದಿದೆ, ತುಂಬ ಕಾಂಬಿನೇಷನ್ಸ್ ಇದ್ರೇ ಒಂದು ಸಕ್ಸಸ್ ಬರುತ್ತೆ ಸರ್.
Correct correct.
ಆ ಎಲ್ಲ ಕಾಂಬಿನೇಷನ್ಸನ್ನು ಒಂದು ಫ್ರೀ ಮೆಡಿಟೇಷನ್ ಕೊಡ್ತಾ ಇದೆ ಅಂದರೆ ಇದು ಯಾಕೆ ನಾವು ಮಾಡಬಾರ್ದು?
Yes sir. ಈಗ ಇನ್ನೊಂದು ಬೇಸಿಕ್ ಪ್ರಶ್ನೆ, ಈಗ ಇನ್ಕ್ಲೂಡಿಂಗ್ ಮೀ, ನೀವು ನನಗೆ ಕೇಳಿದರೆ ಈಗ ನಿಮ್ಗೆ ಎಷ್ಟು ದುಡ್ಡು ಬೇಕು ಅಂದರೆ ಫಿನಾನ್ಸ್ ಅಂತ ಒಂದು ಗುರಿ ಇರೋದ್ರಿಂದ ನಮ್ಗೆ ಆ್ಯಕ್ಚುಲಿ ಗೊತ್ತಿರಲ್ಲ. ನಮಗೆ ಗುಡ್ ದುಡ್ಡು ಜಾಸ್ತಿ ಬೇಕು ಅಂತ ಅನ್ನೋದು ಗೊತ್ತಿರುತ್ತೆ, ಎಷ್ಟು ಜಾಸ್ತಿ ಅನ್ನೋದು ನಮ್ಗೆ ಗೊತ್ತಿಲ್ಲ. ಈಗ ಒಬ್ಬ ವ್ಯಕ್ತಿಗೆ ಒಂದು ಲಕ್ಷ ಜಾಸ್ತಿ ಅನ್ನಿಸ್ಬೋದು, ಇನ್ನೊಬ್ಬ ವ್ಯಕ್ತಿಗೆ ಒಂದು ಕೋಟಿ ಜಾಸ್ತಿ ಅನ್ನಿಸ್ಬೋದು, ಇನ್ನೊಬ್ಬ ವ್ಯಕ್ತಿಗೆ ನೂರು ಕೋಟಿ ಜಾಸ್ತಿ ಅನ್ನಿಸ್ಬೋದು ಅಲ್ವಾ? ಸೊ ಈಗ ಒಬ್ಬ ನಾರ್ಮಲ್ ವ್ಯಕ್ತಿ ಅಥವಾ ಈಗ ಸ್ಪಿರಿಚುವಲ್ ಗುರುಗಳು ಗೋಲ್ಸ್ ಅಂದರೆ ಏನು ಆ್ಯಕ್ಚುಲಿ ಇಟ್ಕೋಬೇಕು ನಾವು? ಫ್ಯಾಮಿಲಿ ಗೋ ಗೋಲ್ಸ್ ಅಂದರೆ ಏನು ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ನಮ್ಗೆ ಗೊತ್ತಿರಲ್ಲ. ಪರ್ಸ್ನಲ್ ಗೋಲ್ಸ್ಗಳು ಏನು ಇಟ್ಕೋಬೇಕು ಅನ್ನೋದು ಗೊತ್ತಿಲ್ಲ ಅಲ್ವಾ?
ಈ ನಾಲ್ಕು ಸೆಕ್ಷನ್ಸ್ಗೂ ನಾನು ಎಕ್ಸಾಂಪಲ್ಸ್ ಕೊಡ್ತೀನಿ.
ಓಕೆ. ಹ್ಞೂ
ಈಗ ಪರ್ಸ್ನಲ್ ಗೋಲಲ್ಲಿ I am healthy ಒಂದು, ಇನ್ನೊಂದು I have strong muscles,
ಯಾ ಹ್ಞೂ ಹ್ಞೂ ಹ್ಞೂ
okay, I am flexible, ಈ ಥರ ಇಟ್ಕೋಬೋದು ಗೋಲ್ಸ್. ಅವಾಗ ಏನಾಗುತ್ತೆ ಅಂದರೆ ಎಷ್ಟೇ ಆತ್ಮ ಗ್ರೇಟ್ ಇದ್ರೂ ಶರೀರ ಚೆನ್ನಾಗಿರಬೇಕು.
ಎಕ್ಸಾಕ್ಟ್ಲಿ.
ಗಾಡಿ ಚೆನ್ನಾಗಿದ್ರೇ ನಾವು ಏನಾದ್ರು ಮಾಡೋಕ್ಕಾಗುತ್ತೆ. ಶರೀರ ಚೆನ್ನಾಗಿಲ್ಲ ಅಂದ್ರೆ ಆತ್ಮ ಬಿಟ್ಟು ಹೋಗ್ತಾ ಇರುತ್ತೆ. ಸೊ ಶರೀರಕ್ಕೆ ಗೋಲ್ಸ್ ಇಟ್ಕೋಬೇಕು ನೀವು, ಶರೀರ ಚೆನ್ನಾಗಿರ್ಬೇಕಲ್ವ. ಆ ಥರ ನಿಮಗೆ ಏನು ಬೇಕೋ ಒಂದು ಪಿಕ್ಚರ್ ವಿಜುವಲೈಸು ಅವ್ರ ಕಂಪ್ಯೂಟ್ರಲ್ಲಿ ಮಾಡಿಕೊಂಡು ಅಂಟಿಸ್ಬೇಕು.
ಓ, ಅಂಟಿಸ್ಬೇಕು, ಪಿಕ್ಚರ್ನ ಅಂಟಿಸ್ಬೇಕು ನೀವು. Okay
The more you see manifestation fast ಆಗುತ್ತೆ. ಅದಕ್ಕೆ ಒಂದು ಇಯರ್ ಮಾಡ್ಕೊಳ್ಳಿ, ಮಂತು ಡೇಟನ್ನು ಬರೀರಿ. ಅದು ಬರಿತಾ ಅದು ನಿಮಗೆ ಗೊತ್ತಾಗಬೇಕು ಇಷ್ಟೊಳಗೆ ಆಗಲ್ಲ ಅಂತ. ನಿಮ್ಗೆ ಎಷ್ಟು ಆಗುತ್ತೋ ಅಷ್ಟೇ ಬರೀರಿ.
Okay
First you get convinced.
correct. ಹ್ಞೂ
So personal ಗೋಲಲ್ಲಿ it is about my physical body. ಈಗ ಫ್ಯಾಮ್ಲಿಯನ್ನು ಬತ್ತ ಬಂದ ತಕ್ಷಣ ಈಗ ನೋಡಿ, ನಮಗೆ ನೂರಾರು ಸಮಸ್ಯೆಗಳಿರುತ್ತೆ. ಆರೋಗ್ಯ ಚೆನ್ನಾಗಿಲ್ಲ ಅಂದರೆ ಒಂದೇ ಸಮಸ್ಯೆ, ಆರೋಗ್ಯ.
ಆರೋಗ್ಯ. ಹ್ಞೂ
ಹಾಗಾಗಿ ನಮ್ಮ ಆರೋಗ್ಯ ಚೆನ್ನಾಗಿರಬೇಕು, ಫ್ಯಾಮ್ಲಿ ಆರೋಗ್ಯ ಚೆನ್ನಾಗಿರಬೇಕು, ಫ್ಯಾಮ್ಲಿಯಲ್ಲಿ ರಿಲೇಷನ್ಶಿಪ್ಸ್ ಚೆನ್ನಾಗಿರಬೇಕು. ಮೂರು ಜನ, ನಾಲ್ಕು ಜನನೋ, ಐದು ಜನನೋ, ಜಾಯಿಂಟ್ ಫ್ಯಾಮ್ಲಿನೋ, ಹಾರ್ಮೋನಿ ಇರಬೇಕು.
ಯಾ
ಸೊ ಆ ಫ್ಯಾಮ್ಲಿಯಲ್ಲಿ ರಿಲೇಷನ್ಶಿಪ್ ಚೆನ್ನಾಗಿರಬೇಕು, ಅಲ್ಲಿ ಖುಷಿಯಾಗಿರೋ ಫೋಟೋಸು ಅದೆಲ್ಲ ಹಾಕಿದರೆ ಅದು ಆ ಫ್ರೀಕ್ವೆನ್ಸಿಗೆ ನಿಮಗೆ ಅದು ಅಟ್ರ್ಯಾಕ್ಟ್ ಮಾಡ್ತಾ ಇರುತ್ತೆ. ಸೊ ಆ ಫ್ಯಾಮ್ಲಿಯಲ್ಲಿ ಪ್ರತಿಯೊಬ್ಬರೂ ಹೆಲ್ತಿಯಾಗಿರಬೇಕು, ಪ್ರತಿಯೊಬ್ಬರು ಪ್ರತಿಯೊಬ್ಬರಿಗೆ ಸಪೋರ್ಟ್ ಕೊಡಬೇಕು.
ಓಕೆ.
ಸೊ ಅದನ್ನು ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನು ರಿಲೇಷನ್ಶಿಪ್ಸಲ್ಲಿ ನಿಮ್ಗೆ ಏನು ಬೇಕು, ಫ್ಯಾಮ್ಲಿ ಅಂದ ತಕ್ಷಣ ನೀವು ಫ್ರೆಂಡ್ಸನ್ನು ಆ್ಯಡ್ ಮಾಡ್ಕೋಬೋದು. ಈಗ ಮ್ಯಾನಿಫೆಸ್ಟೇಷನ್ಗೆ ಏನು ಮಾ ಏನು ಅನ್ಕೊಳ್ತಾರೆ ಅಂದರೆ ಬರೀ ಹಣ ಅಂತ ಅನ್ಕೊಳ್ತಾರೆ, ಅದು ರಾಂಗ್.
ಅಬಂಡನ್ಸ್ ಅಂತಾರೆ. Abundance of what? Happiness, health, wealth, friendship, energies, networks, opportunities, ಇದೆಲ್ಲ ಅಬಂಡನ್ಸ್ ಅಲ್ವಾ?
Yeah ಹ್ಞೂ
ಬರೀ ಹಣ ಹಣ ಎಷ್ಟು ಸೇರ್ಕೊಂಡು ಏನು ಮಾಡ್ತೀರಿ? ನೀವು ಒಬ್ಬರೇ ಇರ್ತೀವಿ, ಹಣ ಇರುತ್ತೆ, ಏನೂ ಆಗುತ್ತೆ? ನಾಲ್ಕು ಜನ ಇರಬೇಕು, ಕನೆಕ್ಷನ್ಸ್ ಇರಬೇಕು, ಆಪರ್ಚುನಿಟೀಸ್ ಇರಬೇಕು, ಅವಕಾಶಗಳಿರಬೇಕು, ಎಲ್ಲ ಇದ್ದರೆ ಆವಾಗ ಕಂಪ್ಲೀಟ್ನೆಸ್ ಬರುತ್ತೆ. ಈಗ ಫಿನಾನ್ಸ್ ಅಂದ್ರೇನು? ಫಿನಾನ್ಸಲ್ಲಿ ಮಕ್ಕಳಿದ್ದಾರೋ ಅವ್ರ ಎಜುಕೇಷನ್ ನಾಳೆ ಬೇಕು, ಮತ್ತು ಏನೋದು ಲೋನ್ಸ್ ಇರುತ್ತೆ, ಅದು ಕ್ಲಿಯರ್ ಮಾಡಬೇಕು, ಮತ್ತು ನಿಮ್ಮ ಬೇಸಿಕ್ ಟ್ರಾವೆಲಿಂಗ್ಗೆ ಫುಡ್ಗೆ ಸಹ ಮನಿ ಬೇಕು. ಈ ಎಲ್ಲರೂ ಬೇಸಿಕ್ಸ್ ಇದ್ದರೆ ಸಾಕು ಅನ್ನೋರು ತುಂಬ ಕಮ್ಮಿ. ಇನ್ನೂ ಇದು ಬೇಕು ಅದು ಬೇಕು ಅಂತ ಎಲ್ಲ ಮ್ಯಾನಿಫೆಸ್ಟೇಷನ್ ಕೋರ್ಸಸ್ಸಲ್ಲಿ ಫಸ್ಟ್ ನಿಮ್ಗೆ ಎಷ್ಟು ಬೇಕೋ ಬರೀರಿ ಅಂದರೆ ಯಾರೂ ಬರೆಯಲ್ಲ. ಬರೀತಾರೆ, ಸುಮ್ಮನೆ ಬರೆದ್ಬಿಟ್ಟು ನೋಡ್ತಾರೆ ಅವರು. ಇವ್ರು ನೂರು ಕೋಟಿ ಹಾಕ್ತಾರೆ, ಅವ್ರು ಸಾವಿರ ಕೋಟಿ ಅಂದ ತಕ್ಷಣ ಹಿಂಗೆ ಅಂದ್ಕೊಂಡು ಇವರು ಸೊನ್ನೆ ಹಾಕ್ತಾರೆ. ಈ ಎಕ್ಸಸೈಸಸ್ ಎಲ್ಲ ನಾನು ತುಂಬ ನೋಡಿದ್ದೀನಿ.
ಓಕೆ ಎಸ್
ಯಾರಿಗೆ ಕ್ಲಾರಿಟಿ ಇರಲ್ಲ. ಓಕೆ, ಯಾಕೆಂದರೆ ಅನ್ಲಿಮಿಟೆಡ್ ಅಂತ ಯಾಕೆ ಹಾಕಲ್ಲ ನೀವು?
ಹ್ಞೂ
ಅದು ಬರೀ ಹಣ ಯಾಕೆ? ಪ್ರತಿಯೊಂದು ಹಾಕ್ಬೇಕಲ್ಲ. ಫಿನಾನ್ಸಲ್ಲಿ ಇದ್ದರೆ ಒಂದು ಎಲ್ಲ ಒಂದು ಮನೆ ಇರಬೇಕು ಅಂತ ಅಂದ್ಕೊತಾರೆ. ಆ ಮನೆಗೋಸ್ಕರನೇ ಇಡೀ ಜೀವನ ಜೀವಿಸ್ತಾ ಇರ್ತಾರೆ. ಆ ಮನೆ ಬೇಕಂದ್ರೆ ತಪ್ಪಿಲ್ಲ, desires are not bad, but ಅದು ಯಾವಾಗ ಬೇಕು ನಿಮಗೆ? ಅದಕ್ಕೆ ನೀವು ಏನು ಮಾಡ್ತಾ ಇದ್ದೀರಿ, ಎಷ್ಟು ಬೇಕು ಆ ಬೇಸಿಕ್ ಇವ ಈ ಸದ್ಯಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಬರೀರಿ. ನಾಳೆ ನಿಮ್ಮ ಲೈಫಲ್ಲಿ ಮುಂದುವರಿಸಿದ್ರೆ ಆಪರ್ಚುನಿಟಿ ಜಾಸ್ತಿ ಆಗಿದ್ರೆ ಇನ್ಕ್ರೀಸ್ ಆದರೆ ಅದನ್ನು ಬರೀರಿ. ಹಣ ಸಂಪಾದನೆ ಮಾಡೋದು ತಪ್ಪು ಅಂತ ಅನ್ಕೊಳೋದು ದೊಡ್ಡ ಮೈಂಡ್ ಬ್ಲಾಕ್ ಅದು. ಯಾಕಂದರೆ ಹಣ ಈವಿಲಾಗಿ ನೋಡ್ತಾರೆ ನೋಡಿ, ಅವರೇ ಹಣ ಬೇಕು ಬಟ್ ಜಾಸ್ತಿ ಬೇಡ, ಅದಿದ್ದರೆ ಇದಾಗುತ್ತೆ ಅದಾಗುತ್ತೆ ಅಂತ ಭಯಗಳು ಬರುತ್ತೆ. ಹಣ ಅನ್ನೋ ಎನರ್ಜಿಯಾಗಿ ನೀವು ನೋಡಿದರೆ ಮಾತ್ರ ಅದು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ನದಿ ಥರ.
ಎಕ್ಸಾಕ್ಟ್ಲಿ.
ನನ್ನ ಲೈಫಲ್ಲಿ ಎಷ್ಟೋ ಹಣ ಬಂದಿದೆ, ಎಷ್ಟೋ ನಾನು ಡೊನೇಷನ್ಸು ಇದು ಅದು ಎಷ್ಟೋ ಜನಕ್ಕೆ ಸಪೋರ್ಟು ಫೌಂಡೇಶನಿಂದ ಮಾಡ್ತಾ ಇರ್ತೀವಿ. ಸೊ ಹಣ ನಾನು ಒಂದು ಎನರ್ಜಿ ಥರ ನೋಡ್ತೀವಿ, ಅಟ್ಯಾಚ್ಮೆಂಟ್ ಇರಲ್ಲ ನಾನು ಅದ್ರ ಜೊತೆ, ಅದಕ್ಕೆ ಭಯ ಇರಲ್ಲ. ಸೊ ಆ ಫಿನಾನ್ಸ್ ಸೆಕ್ಷನ್ ಅನ್ನೋದನ್ನು ಸುಮ್ ತುಂಬ ಇಂಪಾರ್ಟೆಂಟು. ಹಣ ಇದ್ದರೆ ನಾವು ಏನೋ ಮಾಡ್ಬೋದು, ಒಂದು ದೊಡ್ಡ ಪ್ರೋಗ್ರಾಮ್ಸ್ ಮಾಡ್ಬೋದು, ಎಷ್ಟೋ ಜನಕ್ಕೆ ಹೆಲ್ಪ್ ಮಾಡ್ಬೋದು.
ಕರೆಕ್ಟ್.
ರೈಟ್ ಪೀಪಲ್ಗೆ ರೈಟ್ ಮೈಂಡ್ ಸೆಟ್ ಇರೋರಿಗೆ ಹಣ ಒಂದು ಎನರ್ಜಿ ಬಂದರೆ ಒಳ್ಳೇದು ಮಾಡ್ಬೋದಲ್ವ. ಸೊ ಆ ಥರ ಫಿನಾನ್ಷಿಯಲಲ್ಲಿನೂ ಗೋಲ್ಸ್ ಇದೆ, ಅದು ಬರೀದ ತಕ್ಷಣ ಕ್ರಿಯೇಟ್ ಮಾಡ್ತಾ ಇಲ್ಲ, ಆಲ್ರೆಡಿ ಒಳಗೆ ಇದೆ. ಬಟ್ ಏನು ಬೇಕು, ಯಾವಾಗ ಬೇಕು, ಎಷ್ಟು ಬೇಕು ಅನ್ನೋ ಬರೀದ್ರೆ ಕ್ಲಾರಿಟಿ ಬರುತ್ತೆ. ಅಟ್ಲೀಸ್ಟ್ ಪ್ರಯತ್ನ ಮಾಡಬೇಕು. ಒಂದು ದಿವಸ ತಗೊಳ್ಳಿ, ಎರಡು ದಿವಸ ತಗೊಳ್ಳಿ, ಬಟ್ ಒಂದು ಸತಿ ಅಲ್ಲಿ ಹಾಕಿದರೆ ನೀವು ಕನ್ವಿನ್ಸ್ ಆಗಬೇಕು.
ಸೊ ಪರ್ಸ್ನಲ್ ಆಯಿತು, ಸ್ಪಿರಿಚು ಫ್ಯಾಮಿಲಿ ಆಯಿತು.
ಫ್ಯಾಮಿಲಿ ಆಯಿತು, ಫಿನಾನ್ಸ್ ಆಯಿತು.
ಹ್ಞೂ ಫ್ಯಾಮಿಲಿ.
ಸ್ಪಿರಿಚುವಲಲ್ಲಿ ಸ್ಪಿರಿಚುವಲಲ್ಲಿ ನನ್ನ ಗೋಲ್ಸೇ ನಾನು ಹೇಳ್ತೀನಿ.
ಹ್ಞೂ ಹ್ಞೂ
ಇನ್ನೂ ಟೂ ತೌಸಂಡ್ ತರ್ಟಿ ಬರೋ ಟೈಮಲ್ಲಿ ಕರ್ನಾಟಕದಲ್ಲಿರೋ ಪ್ರತಿಯೊಬ್ಬ ಕನ್ನಡಿಗರಿಗೂ ಧ್ಯಾನ, ಪಿರಮಿಡ್ ಧ್ಯಾನ ಪರಿಚಯ ಆಗಬೇಕು.
ಓಕೆ ಹ್ಞೂ
ಪರಿಚಯ ಆಗಬೇಕಷ್ಟೇ, ಅವ್ರು ಮಾಡ್ತಾರೋ ಮಾಡಲ್ಲೋ ಅದು ಅವ್ರಿಷ್ಟ, ಯಾರು ಯಾರನ್ನೂ ಫೋರ್ಸ್ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಈ ಸದ್ಯ ಕಾಲದಲ್ಲಿ ಪ್ರಪಂಚದಲ್ಲಿ ಎಷ್ಟೋ ಕನ್ನಡಿಗರು ಇಲ್ಲಿ ಅಲ್ಲಿ ಇರ್ತಾರೆ, ಅವ್ರಿಗೆಲ್ಲನೂ ಹೋಗ್ಬೇಕಲ್ವ. ಸೊ ನನ್ನ ಗೋಲ್ ಸ್ವಲ್ಪ ಎಲಾಬ್ರೇಟ್ ಆಗಿದೆ, ಅಂದರೆ ಬರೀ ಕರ್ನಾಟಕ ಒಂದಲ್ಲ, ಇಡೀ ರಾ ಎಲ್ಲ ಕಡೆ ಇರೋರ್ಗೂ ಅದು ಹೋಗ್ಬೇಕು. ಇನ್ನೊಂದು, ಯಾವಾಗಲೂ ನನ್ನ ಚಕ್ರಸ್ ಎನರ್ಜಿ ಎನರ್ಜೆಟಿಕ್ ಆಗಿ ಅಲೈನ್ಡ್ ಆಗಿ ಇರಬೇಕು ಯಾವಾಗ್ಲೂ, ಆಲ್ವೇಸ್.
ಮೂರನೇದು, ನನ್ನ ಮೂಲಕ ನನ್ನ ಹತ್ರ ಏನೇನು ಜ್ಞಾನ ಇದೆಯೋ ಇನ್ನೂ ಬರುತ್ತೆ, ಅದು ಜನಕ್ಕೆ ಹೋಗ್ತಾ ಇರಬೇಕು. ಇದೆಲ್ಲ ನನ್ನ ಸ್ಪಿರಿಚುವಲ್ ಗೋಲ್ಸ್ ಇದೆ. ನಾನು ಇನ್ನೂ ಎರಡು ಸಾವಿರ ಬುಕ್ಸ್ ಓದಿದ್ದೀನಿ, ಇನ್ನೊಂದು ಐವತ್ತು ಸಾವಿರ ಬುಕ್ಸ್ ಓದಬೇಕಂತ ಇದೆ ನನ್ನೊಂದು ಕನಸು.
ಐವತ್ತು ಸಾವಿರ ಬುಕ್ಸಾ?
ಹಾಂ, ಸಾಧ್ಯ ಆಗುತ್ತೆ. ಯಾಕಂದರೆ ವಿವೇಕಾನಂದ ಅವರು ಸರ್ಫೇಸ್ ರೀಡಿಂಗ್ ಅಂತ ಒಂದು ಕಾನ್ಸೆಪ್ಟ್ ಕೊಟ್ಟರು.
ಓಕೆ.
ಈಗ ಒಂದು ಸಬ್ಜೆಕ್ಟಲ್ಲಿ ನೀವು ಆಲ್ರೆಡಿ ಎಕ್ಸ್ಪರ್ಟ್ ಆಗಿದ್ದರೆ ಒಂದು ಹೊಸ ಬುಕ್ ಓದೋದು ನಿಮ್ಗೆ ಈಸಿ ಅಲ್ವಾ ಸರ್? ಜಸ್ಟ್ ಅಲ್ಲ ಹಂಗೆ ನೀವು ಸರ್ಫೇಸ್ ರೀಡಿಂಗ್ ಮಾಡಿದ್ರೂ ಸಾಕು. ನ್ಯೂ ಸಬ್ಜೆಕ್ಟ್ ಅಂದರೆ ಏನು ಗೊತ್ತಿಲ್ಲ ಅಂದರೆ ಒಂದೊಂದು ಲೈನ್ ಓದ್ತಾ ಹೋಗ್ತೀವಿ. ಹಾಗಾಗಿ ಆಲ್ರೆಡಿ ಟೂ ತೌಸಂಡ್ ಬುಕ್ಸ್ ಓದಿದ ಮೇಲೆ, ಇಷ್ಟೊಂದು ಜ್ಞಾನ ಬಂದಮೇಲೆ ಒಂದು ಹೊಸ ಸಬ್ಜೆಕ್ಟ್ ಬಂದರೆ ನಾವು ಫಾಸ್ಟಾಗಿ ಕಂಪ್ಲೀಟ್ ಮಾಡ್ಬೋದು ಬುಕ್ಸ್. ಅದೊಂದು ಗೋಲ್ ಇದೆ. ಆ ಗೋಲ್ ನೀವು ಬರೆದಿದ್ರೇ you will become serious. ಯಾಕೆ ಇದೆಲ್ಲ ನಾವು ಮಾಡ್ತೀವಿ ಅಂದರೆ for you to become serious on what you want.
ಯಾ
ಇಲ್ಲ ಅಂದರೆ ಒಳಗೆ ಇರುತ್ತೆ, ಇವತ್ತು ನೂರು ಕೋಟಿ ಅಂತೀವಿ, ನಾಳೆ ನೂರ ಹತ್ತು ಅಂತೀವಿ, ನಾನು ಇನ್ನೂರು ಅಂತೀವಿ, ಮತ್ತೋಗಿದೆ ಅಂತೀವಿ. ಯಾವಾಗ ಬೋರ್ಡಲ್ಲಿ ಹಾಕ್ತೀವೋ ಕಮಿಟ್ಮೆಂಟ್ ಆಗುತ್ತೆ.
ಹ್ಞೂ ಹ್ಞೂ
when you commit, ನಿಮ್ಮ ಭಾವನೆಗಳು ಅದಕ್ಕೆ ಅಲೈನ್ ಆಗುತ್ತೆ, ನೀವು ಮಾಡೋ ಧ್ಯಾನ ಶಕ್ತಿಗೆ ಅದು ಹೋಗುತ್ತೆ. ತುಂಬ ಜನ ಅದು ಮಾಡಲ್ಲ. ಇದು ಮಾಡಿರೋರು ಯಾರೇ ಅನ್ನು ನೀವು ಕೇಳಿ, ಅದರಲ್ಲಿ ಹನ್ನೆರಡರಲ್ಲಿ ವಿತಿನ್ ಶಾರ್ಟ್ ಟೈಮ್ ಒಂದು ಎರಡು ಕಂಪ್ಲೀಟ್ ಆಗ್ತಾ ಬರುತ್ತೆ. ಇದು ಮಾಡಬೇಕಂತ ಅಂದ್ಕೊಂಡು ನೀವು ಕೂತ್ಕೊಂಡಿದ್ರೆ ಆಗಲ್ಲ. ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿ.
ಕರೆಕ್ಟ್.
ನನ್ನ ಮಗ ಅದು ನೋ ಡೈಲಿ ನೋಡ್ತಾ ಅವನು ಹೇಳ್ತಾ ಇದ್ನು, ಒಂದು ವರ್ಷ ಮುಂಚೆ ನಾನು ಅದು ಹಾಕಿದ್ದೀನಿ, ಅದರಲ್ಲಿ almost nine to ten complete ಆಗಿದೆ. ಅವನು ಹೇಳ್ತಾ ಇದ್ದಾನೆ ಇದೆಲ್ಲ ಆಗಿದೆ, ಇನ್ನೂ ಇದು ಆಗಿಲ್ಲ ಅಂದರೆ ಅದು ಆಗುತ್ತೆ, ವೆಯ್ಟ್ ಮಾಡಿ.
ಓಕೆ, ನನ್ನ ಪರ್ಸ್ನಲ್ ಲೈಫಿಂದ ಒಂದು ಎಕ್ಸ್ಪೀರಿಯನ್ಸ್ ಹೇಳ್ತೀನಿ ನಿಮಗೆ. ನಮ್ಮ ನನಗೆ ಅವಾಗ ಏನೂ ಗೊತ್ತಿರಲಿಲ್ಲ, ಈ ಧ್ಯಾನ ಗೊತ್ತಿಲ್ಲ, manifestation ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಬಟ್ ನನ್ನ ಲೈಫಲ್ಲಿ ಎಂಥ ವ್ಯಕ್ತಿ ಬೇಕು ಅನ್ನೋದ್ರ ಬಗ್ಗೆ ಒಂದು ಆಸೆ. ನನಗೆ ಅದೇ ಥರದ ವ್ಯಕ್ತಿಗಳೇ ಸಿಗ್ತಾರೆ. ಈ ಥರದ ವ್ಯಕ್ತಿ ಬೇಕು, ಈ ಥರದ ವ್ಯಕ್ತಿ ನನ್ನ ಲೈಫಲ್ಲಿ ಬರಬೇಕು ಅಂದರೆ, ಇನ್ಕ್ಲೂಡಿಂಗ್ my wife. ನನಗೆ ಅವರು ಅಂದರೆ ಸ್ವಭಾವ, ಟು ಸಮ್ ಎಕ್ಸ್ಟೆಂಟ್ ಸ್ವಭಾವ, ಆಮೇಲೆ ಯಾವ ಪ್ರದೇಶದಿಂದ ಬರಬೇಕು ಅನ್ನೋದ್ರ ಬಗ್ಗೆ ನನಗಿತ್ತು. ಈ ಪ್ರದೇಶದ ಚೆನ್ನಾಗಿರುತ್ತೆ, ಯಾಕಂದರೆ ಅಲ್ಲಿ ಹಸಿರು ನೀರು ಎಲ್ಲ ಇದೆ, ನಾವೆಲ್ಲ ಒಣಭೂಮಿ, ಇಲ್ಲಿಂದ ಒಂದು ವ್ಯಕ್ತಿ ಬಂದರೆ ಚೆನ್ನಾಗಿರುತ್ತೆ ಅನ್ನೋದೊಂದು ನನ್ನ ಮನಸ್ಸಲ್ಲಿ ತುಂಬ vague, it's not even clear, but I ಅದು ಒಂದು ಹಂತಕ್ಕೆ ಇತ್ತು ಸ್ಟ್ರಾಂಗಾಗಿ. ನನಗೆ ಅಲ್ಲೇ ಅದೇ ವ್ಯಕ್ತಿ ಸಿಕ್ಕರು. ಸೊ ನನಗದು ಅದೇನು ನಾನು ಅಂದರೆ ನಾನು ಟ್ರೈಯೂ ಮಾಡಿಲ್ಲ, ಹಂಗೆ ಹೇಳ್ಬೇಕಂದ್ರೆ ಎಷ್ಟೋ ಟ್ರೈ ಮಾಡಿ ಏನೂ ಆಗಲಿಲ್ಲ, ಕಡೆಗೂ ಕನೆಕ್ಟ್ ಆಗಿದ್ದು ಈ ವ್ಯಕ್ತಿ ಜೊತೆಗೆ.
ಯಾಕೆಂದರೆ ನಿಮ್ಮ ಭಾವನೆಗಳು ಅಟ್ರ್ಯಾಕ್ಟ್ ಮಾಡಿದೆ.
ಹ್ಞೂ ಏನೋ ನಾನು ಹ್ಞೂ
ಲೈಕ್ ಅಟ್ರ್ಯಾಕ್ಟ್ಸ್ ಲೈಕ್. ನಮಗೇನು ಬೇಕೋ ಅದೇ ಬರುತ್ತೆ. ಕರ್ಮದಿಂದನೂ ಬರುತ್ತೆ ಕೆಲವೊಂದು, ನಮ್ಮ ಭಾವನೆಗಳಿಂದಾನೇ ಬರುತ್ತೆ, ಇಲ್ಲಾಂದರೆ ಸೋಲ್ ಲೆಸನ್ಸ್ ಇದ್ರೇ ಅದನ್ನು ಬರುತ್ತೆ.
Soul Lessons, okay.
Soul lessons. ಒಬ್ಬರು ಬರ್ತಾರೆ, ನಮ್ಮ ಪಾಠ ಕಲಿಯೋಕೆ ಬರ್ತಾರೆ, ಲೈಫಲ್ಲಿ ಕಲ್ಸೋಕ್ಕೆ ಬರ್ತಾರೆ.
ಕಾಟ್ ಪಾಠ ಕಲ್ಸೋಕ್ಕೆ, ಓಕೆ ಓಕೆ
ಸೊ ಅವರು ರೋಲ್ ಮುಗ್ದ್ಬಿಟ್ಟು ಅವ್ರು ಹೋಗ್ಬಿಡ್ತಾರೆ.
ಓಕೆ ಹಾಂ
ಆ ಪಾಠ ನಾವು ಕಲಿಬೇಕು, ಅವ್ರ ಮೇಲೆ ಯಾವ ದ್ವೇಷ ಇಟ್ಕೋಬಾರ್ದು.
ಓಕೆ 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 ಹಾಂ ಹಾಂ ಹ್ಞೂ ಹ್ಞೂ
ಯಾರಾದ್ರು ನಾವು ನೋವು ಕೊಟ್ಟರೆ ನಾವು ನಮಸ್ಕಾರ ಮಾಡಬೇಕು. They are the best teachers in the world ಅಂತ ಹೇಳ್ತೀನಿ.
ಯಾಕೆಂದರೆ ಆ ಒಂದು ಲೆಸನ್ನು ಅವರು ಮಾತ್ರನೇ ಕೊಡೋಕೆ ಸಾಧ್ಯ ಆಗುತ್ತೆ.
ಹ್ಞೂ ಹ್ಞೂ ಕರೆಕ್ಟ್.
ನೆಕ್ಸ್ಟ್ ನಮ್ಮ ಅವೇರ್ನೆಸ್ ಇನ್ಕ್ರೀಸ್ ಆಗುತ್ತೆ. ನೆಕ್ಸ್ಟು ನಾವು ನೆಕ್ಸ್ಟ್ ಲೆವೆಲ್ಗೆ ಲೈಫಲ್ಲಿ ಹೋಗ್ತಾ ಇದ್ದರೆ ಈ ಪಾಠಗಳೇ ನಮಗೆ ಫೌಂಡೇಶನ್.
ಫೌಂಡೇಶನ್.
ಸೊ ನಮ್ಮ ಮ್ಯಾನಿಫೆಸ್ಟೇಷನ್ಗೆ, ಯಾಕೆಂದರೆ ಒಂದೇ ಸತಿ ಮೇಲೆ ಹೋಗಿ ಕೆಳಗೆ ಬೀಳಬಾರದು. ಒಂದೊಂದು ಲೆವೆಲ್ಗೆ ಈಗ ಶೇರ್ ಮಾರ್ಕೆಟಲ್ಲಿ ನೋಡಿದ್ರೆ ಇದು ಮೇಲೆ ಹೋಗುತ್ತೆ, ಕೆಳಗೆ ಬರುತ್ತೆ, ಮತ್ತೆ ಮೇಲೆ ಹೋಗುತ್ತೆ, ಕೆಳಗೆ ಬರುತ್ತೆ. ಇದೇನಂದರೆ ಲೈಫಲ್ಲಿನೂ ಸೇಮ್ ಪ್ಯಾಟರ್ನ್ಸ್ ಇರುತ್ತೆ, ಯಾವಾಗಲೂ ಒಂದೇ ಸರಿ ಹೋಗಲ್ಲ. ಮೇಲೆ ಹೋಗಿ ಕರೆಕ್ಷನ್ಸ್, ಆಮೇಲೆ ಡೆವಲಪ್ಮೆಂಟ್ ಕರೆಕ್ಷನ್ಸ್, ಆಮೇಲೆ ಡೆವಲಪ್ಮೆಂಟ್ ಕರೆಕ್ಷನ್ಸ್. ಆ ಕರೆಕ್ಷನ್ಸ್ ಟೈಮಲ್ಲಿ ಏನೇನು ಈ ಲರ್ನಿಂಗ್ ಪೀರಿಯಡಲ್ಲಿ ಅನವಶ್ಯಕತೆ ಏನೇನಿದೆಯೋ ಅದೆಲ್ಲ ಕ್ಲಿಯರ್ ಆಗುತ್ತೆ. ಅದನ್ನು ನಾಡಿ ಶುದ್ಧಿಯನ್ನು ಹೇಳ್ಬೋದು, ಪ್ರಕ್ಷಾಳನೆಯನ್ನು ಹೇಳ್ಬೋದು. ನೆಕ್ಸ್ಟು ಮೆಟ್ಲು ನಾವು ಮೇಲೆ ಹೋಗೋಕ್ಕೆ ಈ ಒಂದು ಕರೆಕ್ಷನ್ ಅನ್ನೋದು ನಮಗೆ ತುಂಬ ಇಂಪಾರ್ಟೆಂಟ್ ಸರ್.
ಪ್ರಕ್ಷಾಳನ ಅಂದ್ರೇನು ಸರ್? ಪ್ರಕ್ಷಾಳನ ಅಂತ ಏನೋ ಅಂದ್ರಲ್ಲ?
ಹಾಂ, ನಾಡಿ ಪ್ರಕ್ಷಾಳನ ಅಂತ ಅಂದರೆ ನಮ್ಮ ಒಳಗೆ ಒಂದು ಲರ್ನಿಂಗ್ ಪಾತಲ್ಲಿ ಇರೋ ಟೈಮಲ್ಲಿ ತುಂಬ ಡಸ್ಟ್ ಬರುತ್ತೆ, ಇದು ಅದನ್ನು ಬರುತ್ತೆ.
ಓಕೆ
ಅದೆಲ್ಲ ಕ್ಲೆನ್ಸ್ ಆಗೋ ಟೈಮಲ್ಲಿ ಕೆಲವೊಂದು ಸತಿ manifestation ಆಗಲ್ಲ ಅಂತ ನಾವು ಅಂದ್ಕೊತೀವಿ. ಇಲ್ಲ, ನೆಕ್ಸ್ಟ್ ಲೆವೆಲ್ ನೀವು ಹೋಗೋಕ್ಕೆ ಅದು ಪ್ರಿಪೇರ್ ಮಾಡ್ತಾ ಇದ್ದೀವಿ ನಮಗೆ.
ಓಕೆ
ಆ ಟೈಮಲ್ಲಿ when the tides are high, be silent ಅಂತಾರೆ. ಅಂದರೆ ನಮ್ಮ ಕಂಟ್ರೋಲಲ್ಲಿ ಏನಿಲ್ಲ, ಕೆಲವೊಂದು ತಿಂಗಳು ಸುಮ್ಮನೆ ಇರೋಣ, ಏನು ಮಾಡ್ತಾ ಇದ್ದಾನೆ ಅದನ್ನು ಮಾಡೋಣ, ಹೊಸದಾಗಿ ಏನು ಪ್ರಯತ್ನ ಮಾಡಬೇಡಿ.
ಕರೆಕ್ಟ್.
ಯಾಕಂದ್ರೆ ನಮ್ಗೆ ಗೊತ್ತಾಗುತ್ತೆ ಇವಾಗ ಏನೇ ಮಾಡಿದ್ರೂ ವೇಸ್ಟ್ ಆಗುತ್ತೆ ಅಂತ. ಮತ್ತೆ ಆಪರ್ಚುನಿಟಿ ಬರುತ್ತೆ ನೋಡಿ, ಆವಾಗ ನೀವು ಇಟ್ಕೋಬೇಕು. ಇದಕ್ಕೆ ನಿಮ್ಮ ಸೆನ್ಸಸ್ ಶಾರ್ಪ್ ಆಗಿರಬೇಕು, ನಿಮ್ಮ ಇಂಟ್ಯೂಷನ್ ಪವರ್ ಚೆನ್ನಾಗಿದ್ದರೆ ರೈಟ್ ಟೈಮಲ್ಲಿ ಹೆಂಗೆ ಇಟ್ಬಾಕ್ಬೇಕು ನಿಮ್ಗೆ ಗೊತ್ತಾಗುತ್ತೆ.
ಎಕ್ಸಾಕ್ಟ್ಲಿ. ಹ್ಞೂ ಹ್ಞೂ
So manifestation timing is also important.
ಹ್ಞೂ ಹ್ಞೂ ಹ್ಞೂ
ಆ ಥರ ನೀವು ಆ ವ್ಯಕ್ತಿನ ನಿಮ್ಮ ಭಾವನೆಗಳಿಂದ ಅಟ್ರಾಕ್ಟ್ ಮಾಡಿದ್ರು. Similar thing happen in my life also. ನನಗೆ ತುಂಬ ಟ್ರಾಫಿಕ್ ಇತ್ತು, ಸಿಲ್ಕ್ ಬೋರ್ಡ್ ಹತ್ರ ಆಫೀಸ್ ಬೇಕು ಅಂತ ಅಂದ್ಕೊಂಡಿದ್ದೀನಿ, ಅಲ್ಲೇ ಸಿಕ್ತು.
ಓಕೆ
ಸೊ ಈ ಥರ ಇವಾಗ ಮನೆ ಹತ್ರ ಒಂದು ಬೇಕು ಅಂದ ತಕ್ಷಣ ಇನ್ನೊಂದು ಒಂದು ಕ್ರಿಯೇಟ್ ಆಗ್ತಾಯಿದೆ. ಅಂದರೆ ನಮಗೆ ಒಂದೇ ಇರುತ್ತೆ, ಅದಕ್ಕೆ ಎನರ್ಜಿ ಹೋಗುತ್ತೆ, ಮ್ಯಾನಿಫೆಸ್ಟ್ ಆಗುತ್ತೆ. ಅದ್ರ ಮೇಲೆ ಡೌಟ್ ಇರಲ್ಲ ನಮಗೆ.
ಕರೆಕ್ಟ್ ಕರೆಕ್ಟ್.
ಅದು ವೇಗ್ ಅಂತ ನೀವು ಅಂದ್ಕೊತೀರಿ, ಬಟ್ ಆ ವೇಗ್ನೆಸ್ಸಲ್ಲಿನೂ ಸ್ವಲ್ಪ ಕ್ಲಾರಿಟಿ ಇರುತ್ತೆ, ಅಷ್ಟು ಸಾಕು.
ಸರ್, ಫೈನಲಾಗಿ ಒಂದೇ ಪ್ರಶ್ನೆ ಕೇಳಿ ಈ ಸಂದರ್ಶನ ಮುಗಿಸ್ತೀನಿ ಸರ್. ಈಗ ನೀವು ತುಂಬ ಬೇಗನೆ ನೀವು ಶುರು ಮಾಡ್ಕೊಂಡ್ರಿ ಮೆಡಿಟೇಷನ್ ಅಂತ ಹೇಳಿದ್ರಿ ನೀವು, ಬಟ್ ಆದರೂ ಒಂದು ಒಂಬತ್ತು ವರ್ಷಗಳ ಕಾಲ ಹುಡುಕಿ ಆಮೇಲೆ ನೀವು ಪಿರಮಿಡ್ ವ್ಯಾಲಿಗೆ ಹೋದ್ರಿ ನೀವು. ಸೊ ಈ ಒಂದು ಪಿರಮಿಡ್ ವ್ಯಾಲಿ ಅಥವಾ ಈ ಒಂದು ಮೆಡಿಟೇಷನ್ ನಿಮ್ಮ ಲೈಫನ್ನು ಹೇಗೆ ಬದಲಿಸಿದೆ? ನಿಮ್ಮ ಲೈಫ್ ಅಂದರೆ ಹೀಗೆ ಸುತ್ತಮುತ್ತ ಇರುವಂಥ ಲೈಫ್ ಇರ್ಬೋದು, ಒಳಗಡೆ ಇರುವಂಥ ಲೈಫ್ ಇರ್ಬೋದು, ಹೇಗೆ how it has changed? ಆ ಥರ ಒಂದು ಎರಡು ಮೂರು ಪಾಯಿಂಟ್ಗಳನ್ನ ಹೇಳ್ಬೋದು sir.
C, first and foremost ಏನಂದರೆ, ಚಿಕ್ಕ ವಯಸ್ಸಿಂದ ನನಗೆ ಸ್ಕೂಲಲ್ಲಿ ಮ್ಯೂಸಿಕ್ ಅಂದ ತಕ್ಷಣ ನನಗೆ ತುಂಬ ಆಪರ್ಚುನಿಟಿ ಸಿಕ್ತು. ಬೇರೆ ಎಲ್ಲಿನೂ ಅಷ್ಟು ಆಪರ್ಚುನಿಟೀಸ್ ಇಲ್ಲ. ಸ್ಟೇಜಲ್ಲಿ ನಾನು ಜನಕ್ಕೆ ಏನಾದರೂ ಒಂದು ಮಾಡಬೇಕು, ಮಿಲಿಟ್ರಿ ಜಾಯ್ನ್ ಆಗಬೇಕಾ, ಏನೋ ಸರ್ವೀಸ್ ಮಾಡಬೇಕಂತ ತುಂಬ ಇತ್ತು ನನಗೆ. ಬಟ್ ಈ ಧ್ಯಾನ ಸೊಸೈಟಿಯಲ್ಲಿ ಬಂದ ತಕ್ಷಣ Pyramid Spiritual Societies Movement P S S M, Pyramid Valley ಅನ್ನೋದು ಒಂದು ಭಾಗ ಅಷ್ಟೆ. ಸೊ ಈ ಪಿ ಎಸ್ ಎಸ್ ಎಮ್ಮಲ್ಲಿ ನಾನು ಬಂದ ತಕ್ಷಣ ನಾನು ಸರ್ವಿಸ್ ಮಾಡೋಕ್ಕೆ ನನಗೊಂದು ದೊಡ್ಡ ಅವಕಾಶ ಬಂತು. ನೆಕ್ಸ್ಟು ಜನ ಅಂದರೆ ತುಂಬ ಇಷ್ಟ ನನಗೆ, ತುಂಬ ಕನೆಕ್ಷನ್ ಬೇಕು ನನಗೆ, ಜನ ಬೇಕು.
ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಫ್ರೆಶ್ ಆಗಿಬಿಡ್ತೀನಿ, ನಿಮ್ಗೆ ಗೊತ್ತು how I am ಅಂತ.
ಹ್ಞೂ
ನನಗೇನು ಟೈಮ್ ತಗೊಳ್ಳಲ್ಲ. ನನಗೆ ಯಾವಾಗಲೂ ಜನ ಅವ್ರ ಹತ್ರ ಮಾತಾಡೋದು, ಅವ್ರಿಗೆ ಹೆಲ್ಪ್ ಮಾಡೋದು, ಹಾರ್ಟಿಂದ ತುಂಬ ವರ್ಕ್ ಮಾಡ್ತೀನಿ ನಾನು.
ಓಕೆ,
ಅದು ನನಗೆ ಈ ಸೊಸೈಟಿಯಲ್ಲಿ ಸಿಕ್ತು. ಫ್ರೆಂಡ್ಶಿಪ್ ತುಂಬ ಸಿಕ್ತು. ಈಗ ಇಡೀ ಪ್ರಪಂಚದಲ್ಲಿ ಪ್ರತಿ ಪ್ಲೇಸಲ್ಲಿನೂ ನನಗೆ ಫ್ರೆಂಡ್ಸ್ ಇದ್ದಾರೆ. ಮೆಡಿಟೇಷನ್, ನಾನಿವಾಗ ಯಾವುದೇ ದೇಶಕ್ಕೆ ಬರಬೇಕು ಅಂದ್ರೂ ನಾವು ಇನ್ವೈಟ್ ಮಾಡ್ತಾರೆ, ಅವರೇ ಸ್ಪಾನ್ಸರ್ ಮಾಡ್ತಾರೆ, ಎಲ್ಲ ನೋಡ್ಕೊಳ್ತಾರೆ. ಯಾಕಂದರೆ ನಾನು ಅಲ್ಲಿ ಹೋಗಿದ್ರೂ ಧ್ಯಾನವನ್ನು ಹೇಳ್ಕೊಡೋಕ್ಕೆ ಬರ್ತಾಯಿದ್ದೀನಿ ಅನ್ನೋದೇ ಅವ್ರಿಗೆ ಕ್ಲಾರಿಟಿ ಇದೆ.
ಕರೆಕ್ಟ್.
ಸೊ ಅಷ್ಟೊಂದು ಫ್ರೆಂಡ್ಶಿಪ್ ಸಿಕ್ಕಿದೆ, ಸಂಪೂರ್ಣ ಆರೋಗ್ಯ ಸಿಕ್ಕಿದೆ, ಒಳ್ಳೆ ಫ್ಯಾಮ್ಲಿ ಸಿಕ್ಕಿದೆ, ಎಲ್ಲ ಎಲ್ಲ ಕಡೆನೂ ಓಡಾಡೋಕ್ಕೆ ಒಂದು ಆಪರ್ಚುನಿಟಿ ಸಿಕ್ಕಿದೆ, ಒಂದು ಒಳ್ಳೆ ಮಾರ್ಗ ಸಿಕ್ತು. ನನ್ನ ನಾನು ಯಾರು ಅಂತ ನಾನು ಕಂಡ್ಕೊಂಡಿದ್ದೀನಿ.
ಓಕೆ. ಹ್ಞೂ
ನಾನು ಒಂದು ಮ್ಯೂಸಿಕ್ ಕಲಿತಿದ್ರು ಅದು ನಾಲ್ಕು ಜನಕ್ಕೆ ಉಪಯೋಗ ಆಗ್ತಾಯಿದೆ. ಸೊ ಈ ಭೂಮಿಯನ್ನು ಎಷ್ಟೋ ಟ್ರಾನ್ಸ್ಫಾರ್ಮ್ ಮಾಡ್ತಾಯಿದ್ದೀವಿ. ಈ ಪಿರಮಿಡ್ ಶಕ್ತಿಯಿಂದನೂ ಎಷ್ಟೋ ಜನಕ್ಕೆ ನಾವು ಇನ್ಸ್ಪೈರ್ ಮಾಡ್ತಾಯಿದ್ದೀವಿ. ಈಗ ಎಲ್ಲ ಪ್ಲೇಸಸ್ಸಿಂದನೂ ನಾವು ಈ ಕನ್ನಡಿಗರು ಕರ್ನಾಟಕ ಅಂತ ತುಂಬ ಪ್ರೀತಿ ಆಗಿದೆ, ಅವ್ರಿಗೆ ಜಾಸ್ತಿ ಕನೆಕ್ಟ್ ಆಗಿದ್ದೀನಿ. ಇಷ್ಟೊಂದು ಪ್ರೀತಿ ನಮ್ಮ ಫ್ಯಾಮ್ಲೀಸು, ಫ್ರೆಂಡ್ ಸರ್ಕಲು, ಪ್ರೊಫೆಷ್ನಲಿ ಇಷ್ಟೇ ಸಿಗುತ್ತೆ. ಅದೂ ಸ್ವಲ್ಪ ಸಿಗುತ್ತೆ, ಒಂದೊಂದು ಸತಿ ಇರಲ್ಲ. ಇವಾಗ ನನಗೆ ಅಬಂಡೆನ್ಸಲ್ಲಿ ನಾನಿದ್ದೀನಿ. Abundance of friendship, abundance of health, abundance of service, abundance of energy. ಈ ಅಬಂಡೆನ್ಸಲ್ಲಿ ನಾವು ಇರೋಕೆ ಈ ಸೊಸೈಟಿ ಪ್ಲ್ಯಾಟ್ಫಾರ್ಮ್, ನಮ್ಮ ಗುರುಗಳು ಒಂದು ಚೆನ್ನಾಗಿ ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡಿ ಸ್ವೇಚ್ಛೆಯನ್ನು ಕೊಟ್ಟರು. ಹಾಗಾಗಿ ಇಲ್ಲಿ ಯಾರು ಯಾರನ್ನು ಬೈ ಬೈದಲ್ಲ, ಯಾರು ಯಾರನ್ನು ಕಂಪೇರ್ ಮಾಡಲ್ಲ, ಯಾರು ಪ್ರತಿಯೊಬ್ಬರು ಪ್ರತಿಯೊಬ್ಬರು ಸಪೋರ್ಟೇ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಚಿಕ್ಕ ಚಿಕ್ಕದು ಎಲ್ಲ ಕಡೆನೂ ಇರುತ್ತೆ, but that is ignorable. But ಎಲ್ಲನೂ ಇಲ್ಲಿ ಎಲ್ಲರಿಗೂ ಜನಸೇವೆ ಮಾಡಬೇಕು. ಈಗ ಹಣ ಕೊಟ್ಟರೆ ಅದು ಖಾಲಿ ಆಗುತ್ತೆ, ಅನ್ನ ಕೊಟ್ರೂ ಖಾಲಿ ಆಗುತ್ತೆ, ಬಟ್ ಧ್ಯಾನ ಕೊಟ್ಟರೆ ಅವ್ರ ಕರ್ಮನೂ ಕಳೆಯುತ್ತೆ, ಅವರು ಮುಂದುವರಿಸೋಕೆ ಲೈಫಲ್ಲಿ ಆರೋಗ್ಯವಾಗಿ ಸಂತೋಷವಾಗಿ ಏನೋ ಒಂದು ಮಾಡೋಕ್ಕೆ, ಕರ್ಮದಿಂದ ಹೊರಗೆ ಬರೋಕ್ಕೆ, ಶಾಕಾಹಾರಿಗಳಾಗೋಕ್ಕೆ ಇದು ತುಂಬ ಹೆಲ್ಪ್ ಮಾಡುತ್ತದೆ. ಸೊ ಆ ಮೆಡಿಟೇಷನ್ ಅಲ್ಟಿಮೇಟ್ ಆಫ್ ಆಲ್ ಅಂತ ನಾನು ಹೇಳ್ತೀನಿ. ಅಂಥ ಒಂದು ಮೆಸೇಜ್ ಎಲ್ಲರಿಗೂ ಕೊಡೋಕ್ಕೆ ನನಗೆ ಈ ಪ್ಲ್ಯಾಟ್ಫಾರ್ಮ್ ಪಿ ಎಸ್ ಎಸ್ ಅನ್ನೋ ಒಂದು ಪ್ಲ್ಯಾಟ್ಫಾರ್ಮು ಒಂದು ದೊಡ್ಡ ಆಪರ್ಚುನಿಟೀಸ್ ಕೊಟ್ಟಿರೋದಕ್ಕೆ ನಾನು ಯಾವಾಗಲೂ ಹೃದಯಪೂರ್ವವಾಗಿ I will be always grateful to Patriji.
So thank you sir, we are grateful to you Doctor Ayyappa sir. Gaurish Akki studio ಸ್ನೇಹಿತರ ಪರವಾಗಿ ಧನ್ಯವಾದಗಳು ಹೇಳ್ತೀನಿ. ಇದು ಈ ಶುರುವಾತ್ ಮಾತ್ರ, ಇನ್ನೂ ಒಂದಷ್ಟು ಎಪಿಸೋಡ್ಗಳಿದೆ, ಅದನ್ನು ಕೂಡ ದಯವಿಟ್ಟು ನೋಡಿ. ಮತ್ತು ಏನೇ ಪ್ರಶ್ನೆಗಳು, ನಿಮ್ಮ ಅನುಮಾನಗಳು, ನಿಮ್ಮ ಹತ್ರ ಡೌಟ್ಸ್ಗಳಿದ್ರೆ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕೆಂದರೆ ನಾವು ಎಷ್ಟು ತಿಳಿತೀವಿ ಅಷ್ಟೇ ಪ್ರಶ್ನೆಗಳು ಬರ್ತಾ ಹೋಗ್ತವೆ. ಸೊ ಒಂದು ಹಂತ ಬರುತ್ತೆ, ಆಮೇಲೆ ನಿಮ್ಮ ಪ್ರಶ್ನೆಗಳಿರಲ್ಲ. ಸೊ ಕ್ಲಾರಿಟಿ ಬರುತ್ತೆ. ಸೊ ಆ ಕ್ಲಾರಿಟಿ ಬರಬೇಕು ಅಂದರೆ ಕೇವಲ ನಾಲೆಜ್ ಮೂಲಕ ಅಲ್ಲ, ಅದು ಅದು ಬರಬೇಕಾಗಿರೋದು ಧ್ಯಾನದ ಮೂಲಕ. ಸರ್ ಫಸ್ಟ್ ಹೇಳಿದ್ರು ಅದನ್ನು, ಏನಂದರೆ ಅರಿವು ಅಂತ ಹೇಳಿದ್ರಲ್ಲ, ಅದು ಮೈಂಡ್ ಅಲ್ಲ, ಅದು ಥಾಟ್ ಅಲ್ಲ, ಅದು ಬಾಡಿ ಅಲ್ಲ, ಅದು ಮೀರಿದ್ದು ಒಂದು ಅರಿವು, ಆತ್ಮ ಅಲ್ವಾ ನೀವು ಹೇಳಿದ್ದು.
Yes yes
so ಆ ಅರಿವು ಬರಬೇಕಂದ್ರೆ ಅದಕ್ಕೊಂದು ಪ್ರೊಸೆಸ್ ಇದೆ, ಅದಕ್ಕೊಂದು ಮಾರ್ಗ ಇದೆ. ಅದ್ರ ಬಗ್ಗೆ ನಾವು ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ವಿ. ಇವತ್ತಿನ ಈ ಒಂದು ಐದು ಎಪಿಸೋಡ್ಗಳಲ್ಲಿ ನಾವು ಧ್ಯಾನದ ಬೇರೆ ಬೇರೆ ಮಗ್ಗಲುಗಳ ಬಗ್ಗೆ ಮಾತಾಡಿದ್ವಿ. ಸೊ ನಾನು ನಿಮ್ಮೆಲ್ಲರ ಪರವಾಗಿ Dr. Ayyappa Pindi ಅವರಿಗೆ ತುಂಬ ತುಂಬ ಧನ್ಯವಾದಗಳನ್ನ ಇಷ್ಟಪಡ್ತೀನಿ. Sir, thank you very much, ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರಿ.
thank you very much.
So ಮತ್ತೆ ಸಿಗೋಣಂತೆ ಮುಂದಿನ ಭಾಗಗಳಲ್ಲಿ.
Yes sir.
Thank you. So ಸ್ನೇಹಿತರೆ, ಇದು gaurish akki ಸ್ಟುಡಿಯೋದ ಮಾನಸ ಸರೋವರ ಕಾರ್ಯಕ್ರಮದಲ್ಲಿ ಮತ್ತೊಂದು ಸಂಚಿಕೆ. ಈ ಕುರಿತಾಗಿ ನಿಮ್ಮ ಅನಿಸಿಕೆಗಳನ್ನ, ಅಭಿಪ್ರಾಯಗಳನ್ನ ದಯವಿಟ್ಟು ತಿಳಿಸಿ. ನಾವು ಈ ಒಂದು ಎಪಿಸೋಡಲ್ಲಿ manifestation ಬಗ್ಗೆ ಅಥವಾ mind power ಬಗ್ಗೆ ಮಾತಾಡಿದ್ವಿ. ಭಾಳಷ್ಟು ಜನರಿಗೆ ಇದ್ರ ಬಗ್ಗೆ ಡೌಟ್ಸ್ ಇರುತ್ತೆ, ಬಟ್ ಇದನ್ನು ಕಲಿಬೇಕು ಅನ್ನೋ ಆಸಕ್ತಿ ಕೂಡ ಇರುತ್ತೆ. ಸೊ ಏನೇ ಡೌಟ್ಸ್ಗಳಿದ್ರೂ ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ gaurish akki studio, ನೋಡ್ತಾರೆ ಮಾನಸ ಸರೋವರ ಕಾರ್ಯಕ್ರಮ. ನಮಸ್ಕಾರ.